ಸೌರ ಸೌರಗ್ರಹದಲ್ಲಿ ಅಂತಂದ್ರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗುರುಗ್ರಹ, ಗುರು, ಆ ಗುರುಗ್ರಹ, ಆ ಗುರುಗ್ರಹದ ಎಷ್ಟು ಅಂದ್ರೆ ನಮಗೆ ನಮಗಿಂತ ಅದು ನಲವತ್ತು ಸಾವಿರ, ನಾಲ್ಕು ಲಕ್ಷದ ನಲವತ್ತು ಸಾವಿರ ಕಿಲೋಮೀಟರ್, ನಾಲ್ಕು ಲಕ್ಷದ ನಲವತ್ತು ಸಾವಿರ ಕಿಲೋಮೀಟರ್ ಇರುವಂಥದ್ದು ಗುರುಗ್ರಹ. ಅದಕ್ಕಿಂತ ದೊಡ್ಡದು ಸೂರ್ಯ. ಆ ಸೂರ್ಯನನ್ನು ನಾವು ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೂರ್ಯನ ಏನಾದ್ರೂ ನಾವು ಭೂಮಿ ಭೂಮಿನ ಸೂರ್ಯನ ನಾವು ಪಕ್ಕ ಪಕ್ಕ ಇಟ್ಟು ನೋಡಿದ್ರೆ ಒಂದು ಸಣ್ಣ ಗುಂಡು ಸೂಜಿ ತಲೆ ತರ ಕಾಣುತ್ತೆ ಭೂಮಿ. ಗುರುಗ್ರಹದ ಮುಂದೆ ಸಣ್ಣ ಸೂ ಸಣ್ಣ ಧೂಳಿನ ಕಣ ಭೂಮಿ. ಅಂದ್ರೆ ಎಷ್ಟು ದೊಡ್ಡದಿದೆ ಸೌರ ಸೌರಮಂಡಲ ಅಂತಂದ್ರೆ, ಒಂದು ಸೆಕೆಂಡಿಗೆ ನಾವೇನಾದ್ರೂ ಮೂರು ಲಕ್ಷ ಕಿಲೋಮೀಟರ್ ದೂರದಲ್ಲಿ ಹೋದ್ರೆ, ವೇಗದಲ್ಲಿ ಹೋದ್ರೆ, ಬರೀ ನಾವು ಸೂರ್ಯನ ಬಿಟ್ಟು ಆಚೆ ಹೋಗ್ಲಿಕ್ಕೆ, ಅರ್ಧ ಹೋಗ್ಲಿಕ್ಕೆ ನಮಗೆ ಹದಿನಾರು ಗಂಟೆ ಬೇಕು. ಹದಿನೆಂಟು ಸಾವಿರದ ಮುನ್ನೂರು ಮಿಲಿಯನ್ ಕಿಲೋಮೀಟರ್ ನಮ್ಮ ಇರುವಂಥದ್ದು, ನಾವು ಸೌರಮಂಡಲ ಅಂತ ಏನ್ ಕರಿತೀವಿ, ಎಲ್ಲ ಗ್ರಹಗಳಿರುವಂಥದ್ದು ಹದಿನೆಂಟು ಸಾವಿರದ ಮುನ್ನೂರು ಮಿಲಿಯನ್ ಕಿಲೋಮೀಟರ್ ಇದೆ. ಅಂದ್ರೆ ಇಷ್ಟು ದೊಡ್ಡದಾಗಿದೆ ವಿಶ್ವ ಅಂತ ಅನ್ಕೊಂತೀವಿ. ಆದ್ರೆ ಇಷ್ಟೇ ಸೂರ್ಯ ಸೂರ್ಯ ಕೂಡ ಒಬ್ಬನೇ ಇಲ್ಲ. ಸೂರ್ಯನಿಗೆ ಎಷ್ಟು ಜನ ಸ್ನೇಹಿತರಿದ್ದಾರೆ ಅಂತ ಇಲ್ಲ, ನಮ್ಮ ಮಕ್ಕಳು ಪಾಠಶಾಲೆಯಲ್ಲಿ ಇದ್ದಾರೆ. ಒಂದು ಪಾಠಶಾಲೆಯಲ್ಲಿ ನೂರು ನೂರ ಇಪ್ಪತ್ತು ಜನ ಓದ್ತಾ ಇದ್ದಾರೆ. ಹಂಗ ಸೂರ್ಯ ಯಾವ ಪಾಠಶಾಲೆಯಲ್ಲಿ ಇದ್ದಾನೆ, ಅವನ ಜೊತೆ ಎಷ್ಟು ಸ್ನೇಹಿತರಿದ್ದಾರೆ ಅಂತ ನೋಡಿದ್ರೆ, ಆ ಸೂರ್ಯನ ಸೂರ್ಯನ ಜೊತೆ ಇರುವಂತ ಸ್ನೇಹಿತರು ಇಷ್ಟು. ನಮ್ಮ ಸೂರ್ಯನೇ ಒಂದು ಸಣ್ಣ ಚುಕ್ಕೆ, ಹಳದಿ ಚುಕ್ಕೆ ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಹಳದಿ ಚುಕ್ಕೆ ಸೂರ್ಯ. ಇನ್ನು ಮಿಕ್ಕಿದ್ದೆಲ್ಲ ಸೂರ್ಯನ ಸೂರ್ಯನ ಸೂರ್ಯನಂತೆ ಇರುವಂತ ನಕ್ಷತ್ರಗಳು. ಆ ನಕ್ಷತ್ರಗಳೆಲ್ಲ ಸೇರಿ ನೂರು ಬಿಲಿಯನ್, ನಮ್ಮ ದೇಶದ ಜನಸಂಖ್ಯೆ ಒಂದು ಬಿಲಿಯನ್, ಇದು ನೂರು ಬಿಲಿಯನ್ ನಕ್ಷತ್ರಗಳು ಸೇರಿ, ನೂರು ಬಿಲಿಯನ್ ನಕ್ಷತ್ರಗಳು ಸೇರಿ ಒಂದು ನಕ್ಷತ್ರ ಪು ನಕ್ಷತ್ರ ಪುಂಜ ಅಂತಾಗಿದೆ. ಇಂಥದ್ದು ಒಂದೇ ಇದೆಯಾ ಅಂತ ಕೇಳಿದ್ರೆ ಪ್ರಪಂಚದಲ್ಲಿ, ಇಂಥದ್ದು ಒಂದೇ ಇದೆಯಾ ಅಂತ ಹೇಳಿದ್ರೆ, ನಾವು ಇದನ್ನೆಲ್ಲ ಯಾಕೆ ನೋಡ್ತಾ ಇದೀವಿ ಅಂತಂದ್ರೆ, ನಮ್ಮ ಋಷಿಗಳು ಏನೇನ್ ಮಾಡಿದ್ರು, ಸಾಧನೆ ಮಾಡಿದ್ರು ಅಂತ ನೋಡ್ಲಿಕ್ಕೆ ಬಂತ ಪ್ರಪಂಚ ಎಷ್ಟು ದೊಡ್ಡದಾಗಿದೆ ಅಂತ ನೋಡೋಣ. ನೋಡಿ, ಋಷಿಗಳು ಏನೇನ್ ಮಾಡಿದಾರೆ, ತಪಸ್ ಮೂಲಕ ಏನೇನ್ ಕಂಡುಹಿಡಿದಿದ್ದಾರೆ ಅಂತ ನೋಡೋಣ ಒಂಚೂರು. ಅಂದ್ರೆ ಒಂದ್ ನೂರು ಬಿಲಿಯನ್ ನಕ್ಷತ್ರಗಳು ಸೇರಿ ಒಂದು ನಕ್ಷತ್ರ ಪುಂಜ ಆಗತ್ತೆ. ಅಂತ ನಕ್ಷತ್ರ ಪುಂಜಗಳು ನಮ್ಮ Yadur pathshale ತರ ಎಷ್ಟು ಪಾಠಶಾಲೆಗಳಿದಾವೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ಸಾವಿರಾರು ಪಾಠಶಾಲೆ ಇದೆ ಅಂತ ಹೇಳ್ತೀವಲ್ಲ, ಹಂಗೆ ಇಂಥ ಇಂಥ ಸೂರ್ಯನ ಪಾಠಶಾಲೆಗಳು, ಸೂರ್ಯರಿರುವಂತ ಒಂದಷ್ಟು ಸೂರ್ಯರೆಲ್ಲ ಸೇರ್ ಮಾಡಿರುವಂಥ ನಕ್ಷತ್ರಗಳು ಸೇರ್ ಮಾಡಿರುವಂಥವು ಇಂಥವು ಎಷ್ಟಿದಾವೆ ನಮ್ಮ ಪ್ರಪಂಚದಲ್ಲಿ ಅಂತಂದ್ರೆ, ಅಂತಹ ನೂರು ಬಿಲಿಯನ್ ಅಂತಹ ನೂರು ಬಿಲಿಯನ್ ನಕ್ಷತ್ರ ಪುಂಜಗಳಿದಾವೆ. ಅಂದ್ರೆ ನಮ್ಮ ಗಾತ್ರ ಎಷ್ಟಾಯ್ತು? ಒಂದ್ ಸಣ್ಣ ಧೂಳಿನ ಕಣ ಅಷ್ಟೇ. ನಾವು ನಾವು ನಮ್ಮೂರಂತ ಏನ್ ಹೇಳ್ತೀವಿ ಅದೆಲ್ಲ ಒಂದ್ ಸಣ್ಣ ಧೂಳಿನ ಕಣ ಅಷ್ಟೇ. ನಾವು ನಮ್ಮ ವಿಶ್ವದಲ್ಲಿ ಗಾತ್ರಕ್ಕೆ ನೋಡಿದ್ರೆ ಸಣ್ಣ ಧೂಳಿನ ಕಣ. ಅಂದ್ರೆ ಇವತ್ತೇನಾದ್ರೂ ನಾವು ಎಷ್ಟು ದೊಡ್ಡದಾಗಿದೆ ನಾವು ಕಾಣುವಂಥ ಪ್ರಪಂಚ, ನಾವು ಆಕಾಶದಲ್ಲಿ ನೋಡ್ತೀವಲ್ಲ, ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ, ನಾವು ಇವತ್ತೇನಾದ್ರು ಆರಂಭ ಮಾಡಿದ್ರೆ ಇಲ್ಲಿಂದ ಹೋಗ್ಲಿಕ್ಕೆ, ಈಗ ಕಾಣಿಸ್ತಾ ಇರುವಂತ ವಿಶ್ವದ ಕೊನೆಗೆ ಐದು ಪರ್ಸೆಂಟ್ ವಿಶ್ವ ಕಾಣಿಸ್ತಾ ಇದೆ, ಅದ್ರ ಕೊನೆಗೆ ಹೋಗ್ಲಿಕ್ಕೆ ನಮಗೆ ತೊಂಬತ್ತೊಂದು ಬಿಲಿಯನ್ ವರ್ಷ ಬೇಕು. ಅಂದ್ರೆ ಇವತ್ತು ಒಂದು ಸಂಸಾರ ಏನಾದ್ರು ಇಲ್ಲಿಂದ ಆರಂಭ ಮಾಡಿದ್ರೆ ಒಂದು ಬಿಲಿಯನ್ ತಲೆಮಾರಿನ ನಂತರ ನಾವು ಈಗ ಕಾಣಿಸ್ತಾ ಇರುವಂತ ವಿಶ್ವದ ಹತ್ರಕ್ಕೆ ಹೋಗ್ತೀವಿ. ಅದು ಐದು ಪರ್ಸೆಂಟ್ ಮಾತ್ರ, ಇನ್ನೂ ತೊಂಬತ್ತೈದು ಪರ್ಸೆಂಟ್ ಬಾಕಿ ಇರುತ್ತೆ. ಅಂದ್ರೆ ವಿಶ್ವ ಅನ್ನೋದು ಅನಂತವಾಗಿದೆ. ಇಷ್ಟು ದೊಡ್ಡ ವಿಶ್ವದಲ್ಲಿ ನಾವು ಪಾಠಶಾಲೆಗೆ ಹೋಗಿ ಎಲ್ಲ ಕಲಿತೀವಲ್ಲ, ವಿಜ್ಞಾನ ಅಂತ ಏನ್ ಹೇಳ್ತೀವಲ್ಲ, ವಿಜ್ಞಾನ ಏನ್ ಸಾಧನೆ ಮಾಡಿದೆ, ವಿಜ್ಞಾನ ಬಹಳ ದೊಡ್ಡ ಸಾಧನೆ ಮಾಡಿದೆ ಅಂತ ಹೇಳ್ತಿರಲ್ಲ. ನಾನು ವೈಜ್ಞಾನಿಕ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಧ್ಯಾನ ಯಾಕೆ ಮಾಡ್ಬೇಕು, ಯೋಗ ಯಾಕೆ ಮಾಡ್ಬೇಕು, ಈ ಪರಂಪರೆ ಬಗ್ಗೆ ಯಾಕೆ ಅಧ್ಯಯನ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ವಿಜ್ಞಾನ ಅನ್ನೋದು ಏನ್ ಮಾಡಿದ್ವಿ ನಾವು? ಚಂದ್ರನ ಮೇಲೆ ಹೋಗಿದೀವಿ ಅಥವಾ ಮಂಗಳನ ಮೇಲೆ ಇವತ್ತು ಹೋಗಿದೀವಿ. ಗೊತ್ತಲ್ಲ, ಮಂಗಳಯಾನ, ಚಂದ್ರಯಾನ ಎಲ್ಲ ನೋಡಿದ್ರಲ್ಲ, ಚಂದ್ರಯಾನ ಮಾಡಿದ್ವಿ. ಚಂದ್ರನ ಮೇಲೆ ಸೂರ್ಯ ಮನುಷ್ಯ ಹೋಗಿದ್ದಾನೆ ಅಂದ್ರೆ ಎಷ್ಟಾಯ್ತು? ಒಂದು ಸಣ್ಣ ಧೂಳಿನ ಕಣದಿಂದ ಮತ್ತೊಂದು ಸಣ್ಣ ಸಣ್ಣ ಧೂಳಿನ ಕಣಕ್ಕೆ ಹೋಗಿದೀವಿ ಅಷ್ಟೇ. ಇಲ್ಲಿ ನೋಡ್ತಾ ಇದೀವಲ್ಲ, ಚಂದ್ರ ಕಾಣ್ತಾ ಇಲ್ಲ, ಭೂಮಿ ಕಾಣ್ತಾ ಇಲ್ಲ, ಸೂರ್ಯನೇ ಒಂದು ಸಣ್ಣ ಧೂಳಿನ ಕಣ. ಇಡೀ ವಿಶ್ವದಲ್ಲಿ ಒಂದ್ ಸಣ್ಣ ಧೂಳಿನ ಕಣದಿಂದ ಇನ್ನೊಂದು ಸಣ್ಣ ಧೂಳಿನ ಕಣ ತನಕ ಹೋಗಿದೀವಿ. ಅದು ವಿಜ್ಞಾನದ ಸಾಧನೆ. ಆದ್ರೆ ಋಷಿಗಳು ಏನೇನ್ ಕಂಡುಹಿಡಿದಿದ್ದಾರೆ ನಮಗೋಸ್ಕರ, ಋಷಿಗಳು ಏನೇನ್ ಕೊಟ್ಟಿದ್ದಾರೆ ಅಂದ್ರೆ, ಋಷಿಗಳ ಸಾಧನೆ ಏನು, ಋಷಿಗಳು ನಮಗೋಸ್ಕರ ಯಾವ ಏನೇನನ್ನ ಕೊಟ್ಟು ಹೋಗಿದ್ದಾರೆ ಇದುವರೆ ತನಕ ಅಂತ ಹೇಳಿದ್ರೆ, ನಾವು ಜಪ ಮಾಡ್ತೀವಲ್ಲ, ಜಪ ಮಾಡ್ಬೇಕಾದ್ರೆ ನೂರ ಎಂಟು ಸರಿ ಜಪ ಮಾಡ್ಬೇಕಂತ ಹೇಳ್ತೀವಿ. ನೂರ ಎಂಟು ಯಾಕೆ ಮಾಡ್ಬೇಕು? ಅದಕ್ಕಿಂತ ಕಡಿಮೆ ಯಾಕೆ ಮಾಡಬಾರ್ದು? ನೂರ ಎಂಟು ಅನ್ನೋದು ಎಲ್ಲ ಕಡೆ ಹೇಳ್ತೀವಿ, ಅಷ್ಟೋತ್ತರ ಶತನಾಮಗಳು ಅಂತ ಹೇಳಿ ಎಲ್ಲ ಕಡೆ ಹೇಳ್ತೀವಿ. ಸನ್ನಿಧಿಯವರು ಬೆಳಗ್ಗೆ ಹೊತ್ತು ಜಪ ಯತ್ನ ಮಾಡಿಸ್ಬೇಕಾದ್ರೆ ಕೂಡ ನೂರ ಎಂಟು ಬಾರಿ ಜಪ ಮಾಡ್ತೀವಲ್ಲ. ನೂರ ಎಂಟು ಅಂದ್ರೆ ಏನು ಅಂತ ನೋಡಿದ್ರೆ, ನಾವು ಭೂಮಿಯಿಂದ ಸೂರ್ಯನಿಗೆ ಹೋಗುವಂತ ಒಂದು ಡಿಸ್ಟೆನ್ಸ್ ನ ಮೆಜರ್ ಮಾಡಿ ಎಷ್ಟು ಭೂಮಿಯ ಗಾತ್ರಗಳನ್ನು ಹಾಕ್ಬೋದು ಅಂದ್ರೆ ನೂರ ಎಂಟು ಭೂಮಿಗಳನ್ನು ಸೇರಿಸಿದ್ರೆ ಇಲ್ಲಿಂದ ಸೂರ್ಯನ ತನಕ ಹೋಗ್ಬೋದು ಅಂತ ಒಂದು ಇದು. ಹಾಗೆ ಚಂದ್ರನಿಗೂ ಭೂಮಿಗೂ ಇರೋ ಡಿಸ್ಟೆನ್ಸ್ ನೋಡಿದ್ರೆ ಅದು ನೂರ ಎಂಟಿದೆ. ಅದು ಎಲ್ಲವೂ ನೂರ ಎಂಟು, ವಿಶ್ವದಲ್ಲಿ ಎಲ್ಲ ಕಡೆ ಇರುವಂತದ್ದು ನೂರ ಎಂಟು ಅನ್ನೋ ಸಂಖ್ಯೆ. ಆ ನೂರ ಎಂಟನ್ನ ಮೊದಲೇ ಕಂಡಿಡಿದು ಋಷಿಗಳು ನಮಗೋಸ್ಕರ ನೂರ ಎಂಟು ಜಪ ಮಾಡಿದ್ರೆ ನೂರ ಎಂಟು ಬಾರಿ ಮಾಡ್ಬೇಕಂತ. ನೂರ ಎಂಟು ಅನ್ನೋದು ವಿಶ್ವದಲ್ಲಿ ಎಲ್ಲ ಕಡೆ ಇರುವಂತದ್ದು. ಅದು ಕೇವಲ ನಮ್ಮ ನಮ್ಮ ಒಂದು ಕಲ್ಪನೆ ಅಲ್ಲ, ನಂಬಿಕೆ ಅಲ್ಲ, ಅದೊಂದು ವಿಜ್ಞಾನ. ನೂರ ಎಂಟು ಅನ್ನೋದು ಒಂದು ವಿಜ್ಞಾನ, ಅದನ್ನು ಕೊಟ್ಟಿದ್ದಾರೆ. ಹಾಗೆ ನಾವೆಲ್ಲ ವೈಜ್ಞಾನಿಕವಾಗಿ ನೋಡಿದ್ರೆ ಅದನ್ನ ಚಿತ್ರದಲ್ಲಿ ನೋಡಿ ವಿಜ್ಞಾನಿಗಳು ಏನ್ ಹೇಳ್ತಾರೆ ಅಂದ್ರೆ, ಅದ್ರಲ್ಲಿ ಏನೇನಿದೆ ಅಂತ ನೋಡಿದ್ರೆ, ನಾವೇನ್ ನಕ್ಷತ್ರ ಪುಂಜ ಅಂತ ನೋಡಿದ್ವಲ್ಲ, ಅದ್ರಲ್ಲಿ ಏನಿದೆ ಅಂತಂದ್ರೆ ಅಗ್ನಿ, ವಾಯು, ಜಲ, ಪೃಥ್ವಿ, ಆಕಾಶ ಅಂತೇಳಿ ಪಂಚಭೂತಗಳು ಅಂತ ಏನ್ ಹೇಳಿದ್ರಲ್ಲ, ಋಷಿಗಳು ಏನು ಪಂಚಭೂತಗಳು ಅಂತ ಹೇಳಿದ್ರು. ಇವತ್ತು ವಿಜ್ಞಾನಿಗಳು ದೊಡ್ಡ ದೊಡ್ಡ ಟೆಲಿಸ್ಕೋಪ್ಗಳನ್ನ ಬಿಟ್ಟು ಇಡೀ ವಿಶ್ವದಲ್ಲಿ ನೋಡಿದ್ರು ಕಾಣಿಸ್ತಾ ಇರೋದು ಪಂಚಭೂತಗಳು ಮಾತ್ರ. ಪಂಚಭೂತಗಳು ಬಿಟ್ಟು ಬೇರೆ ಏನಿಲ್ಲ. ಹಾಗೆ ಬರೀ ಪಂಚಭೂತಗಳನ್ನ ಹೇಳಿಲ್ಲ, ಆ ಪಂಚಭೂತಗಳಲ್ಲಿ ಯಾವ್ಯಾವ ಯಾವ್ದ್ರಿಂದ ಬಂತು, ಪಂಚಭೂತಗಳ ಉಗಮ ಹೆಂಗಾಯ್ತು ಅಂತ ಕೇಳಿ ತೈತ್ತಿರೀಯ ಉಪನಿಷತ್ತಿನ ಒಂದು ಶ್ಲೋಕ ಹೇಳುತ್ತೆ. ಮೊದಲು ಆಕಾಶ ಬಂತು, ಆಕಾಶದಿಂದ ವಾಯು ಬಂತು, ವಾಯುವಿನಿಂದ ಅಗ್ನಿ ಬಂತು, ಅಗ್ನಿಯಿಂದ ಜಲ ಅಂತ ಹೇಳಿ ಒಂದು ಉಪನಿಷತ್ತಿನ ಶ್ಲೋಕ ಹೇಳುತ್ತೆ. ಅಂದ್ರೆ ಕೇವಲ ನಮ್ಮ ಋಷಿಮುನಿಗಳು ಪಂಚಭೂತಗಳು ಬಂದಿದಾವೆ ಅಂತ ಹೇಳಿಲ್ಲ, ಅದ್ರ ಜೊತೆಗೆ ಯಾವ್ದ್ರಿಂದ ಯಾವ್ದು ಬಂದಿದೆ ಅಂತ ಹೇಳಿದ್ರು. ಹಂಗೆ ನಾವು ಇನ್ನೊಂದು ನೋಡಿದ್ರೆ ಮದುವೆ ಆಗ್ತೀವಲ್ಲ, ಮದುವೆ ಆದ ಜೋಡಿಗೆ ಮೊದಲು ಕರ್ಕೊಂಡು ಹೋಗಿ ಆಕಾಶದಲ್ಲಿ ಒಂದು ತೋರಿಸ್ತಾರೆ, ಆಕಾಶದಲ್ಲಿ ನಕ್ಷತ್ರ ನಕ್ಷತ್ರ ತೋರಿಸ್ತಾರೆ, ನೋಡಿದಿರಲ್ಲ. ಮದುವೆ ಆದ ತಕ್ಷಣ ಮೊದಲು ಗಂಡ ಹೆಣ್ಣು ಕರ್ಕೊಂಡು ಹೋಗಿ ಒಂದು ನಕ್ಷತ್ರ ತೋರಿಸ್ತಾರೆ. ಯಾವ್ದು ನಕ್ಷತ್ರ?
ಅರುಂಧತಿ ನಕ್ಷತ್ರ ಅಲ್ವಾ? ಅದನ್ನ ಅರುಂಧತಿ ಅಂತ ಕರಿತೀವಿ. ಆದ್ರೆ ಅದು ನಿಜವಾದ ಹೆಸರು ಅದು ಅರುಂಧತಿ ವಸಿಷ್ಠ ನಕ್ಷತ್ರ ಅಂತ. ಅದೇ ನಕ್ಷತ್ರನ ಯಾಕೆ ತೋರಿಸ್ತಾರೆ ಅಂದ್ರೆ, ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಡೀ ವಿಶ್ವದಲ್ಲಿ ಎಲ್ಲ ನಕ್ಷತ್ರಗಳು, ಜೋಡಿ ನಕ್ಷತ್ರಗಳು ಕೆಳಗಡೆ ಕಾಣಿಸ್ತಾ ಇರುತ್ತೆ, ಮೇಲ್ಗಡೆ ಇದೆಯಲ್ಲ ಮೇಲ್ಗಡೆ ತರ ಸುತ್ತಾ ಇರುತ್ತೆ. ಆ ಮೇಲ್ಗಡೆ ಕಾಣಿಸ್ತಾ ತರ ಸುತ್ತಾ ಇದ್ರೆ ಒಂದು ಕೇಂದ್ರ ಬಿಂದು ಆಗಿದ್ದು ಅದ್ರ ಸುತ್ತ ಇನ್ನೊಂದು ಸುತ್ತಾ ಇದ್ರೆ, ಅರುಂಧತಿ ವಸಿಷ್ಠ ನಕ್ಷತ್ರ ಮಾತ್ರ ಈ ರೀತಿ ಸುತ್ತುವಂಥದ್ದು, ಒಂದ್ರ ಸುತ್ತ ಒಂದು. ಅಂದ್ರೆ ನೀವು ಜೋಡಿ ಆದವರು ಯಾರೋ ಒಬ್ರು ಮುಖ್ಯ ಅಲ್ಲ, ಅದ್ರ ಸುತ್ತ ಇನ್ನೊಬ್ರು ಸುತ್ತದಲ್ಲ. ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರೆ ಆ ಅರುಂಧತಿ ವಸಿಷ್ಠ ನಂತರ ಇರ್ಬೇಕಂತ ತೋರಿಸ್ತಾರೆ. ಇಲ್ಲಿಂದ ನಿಂತ್ಕೊಂಡು ಬರೀ ಕಣ್ಣಿಗೆ ಅಷ್ಟು ದೊಡ್ಡ ವಿಶ್ವದಲ್ಲಿ ಟೆಲಿಸ್ಕೋಪು ಹಾಕ್ತಲೆ ಸಾವಿರಾರು ವರ್ಷಗಳಿಂದ ಹೆಂಗ್ ನಮ್ಮ ಋಷಿಮುನಿಗಳು ಇದೇ ನಕ್ಷತ್ರ ನೋಡಿ ಹಿಂಗ್ ಕಲೀರಿ ಅಂತ ಹೇಳ್ತಾ ಇದ್ರು. ಹಂಗೆ ನಾವು ಇನ್ನೊಂದು ನಕ್ಷತ್ರ ನೋಡಿದ್ರೆ ಅದು ಧ್ರುವ ನಕ್ಷತ್ರ ಅಂತ ಬರುತ್ತೆ. ಧ್ರುವ ನಕ್ಷತ್ರವನ್ನ ನಾವೇನಾದ್ರೂ ನೋಡಿದ್ರೆ ಧ್ರುವ ನಕ್ಷತ್ರನ ಎರಡ್ ಸಾವಿರದ ಆರನೇ ಇಸ್ವಿ ತನಕ ಹಬಲ್ ಟೆಲಿಸ್ಕೋಪ್ ಹಾಕಿ ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ ಆ ಧ್ರುವ ನಕ್ಷತ್ರವನ್ನ ಸ ವಿಜ್ಞಾನಿಗಳು ನೋಡೋ ತನಕ ಅದನ್ನ ಮೊದಲು ಒಂದ್ ನಕ್ಷತ್ರ ಅನ್ಕೊಂಡಿದ್ರು. ಆಮೇಲೆ ಸ್ವಲ್ಪ ಹತ್ರಕ್ಕೆ ಹೋದಾಗ ಗೊತ್ತಾಯ್ತು ಅದು ಎರಡು ನಕ್ಷತ್ರ ಇದೆ ಅಂತ. ಎರಡ್ ಸಾವಿರದ ಆರರಲ್ಲಿ ಹಬಲ್ ಟೆಲಿಸ್ಕೋಪ್ ಬಿಟ್ಟಾಗ ಅದು ತ್ರಿವಳಿ ನಕ್ಷತ್ರ, ಮೂರಿದಾವಲ್ಲಿ ಧ್ರುವ ನಕ್ಷತ್ರ ಮೂರಿದಾವೆ, ಒಂದಿಲ್ಲ ಅಂತ. ಆದ್ರೆ ನಮ್ಮ ಪುರಾಣಗಳಲ್ಲಿ ಶತಶತಮಾನಗಳಿಂದ ವಿಷ್ಣು ಪುರಾಣ ತೆಗೆದು ನೋಡಿದ್ರೆ ಅಲ್ಲಿ ಆ ಧ್ರುವನಿಗೆ ಮುಕ್ತಿ ಕೇಳ್ಕೊಂಡು ಅವನು ತಪಸ್ಸು ಮಾಡಿದಾಗ ಅವನೊಬ್ಬನೇ ಮುಕ್ತಿ ಪಡೀಲಿಲ್ಲ. ಅವನು ಮುಕ್ತಿ ಪಡಿಬೇಕಾದ್ರೆ ನನಗೆ ಮುಕ್ತಿ ಬೇಡಪ್ಪ, ನನ್ನ ತಂದೆ ತಾಯಿಗೂ ನನ್ನ ಜೊತೆ ಮುಕ್ತಿ ಬೇಕಂತ ಕೇಳಿಕೊಂಡ ಅಂತ ಹೇಳಿದೆ. ಅಂದ್ರೆ ಮೂರೂ ಜನ ನಕ್ಷತ್ರರಾಗಿ ನಕ್ಷತ್ರ ಲೋಕಕ್ಕೆ ಹೋದ್ರು ಅಂತ ಹೇಳಿ ಸಾವಿರಾರು ವರ್ಷದಿಂದ ನಮ್ಮ ಋಷಿ ಮುನಿಗಳು ಹೇಳ್ತಾ ಬಂದಿದ್ದಾರೆ. ಆದ್ರೆ ವಿಜ್ಞಾನಕ್ಕೆ ಗೊತ್ತಾಗಿದ್ದು ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ. ಇದೆಲ್ಲ ಹೆಂಗೆ ಋಷಿಗಳಿಗೆ ಏನು ಏನ್ ಮಾಡ್ತಾ ಇದ್ರು ಋಷಿಗಳು, ಅವ್ರು ಹೆಂಗೆ ಇದೆಲ್ಲ ಗೊತ್ತಾಯ್ತು ಅಂತ ಅಂದ್ರೆ, ಬೆಳಕಿನ ವೇಗ ಒಂದು ಒಂದು ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ಬೆಳಕು ಹೋಗುತ್ತೆ. ಅದರ ವೇಗವನ್ನ ನೀವು ಹನುಮಾನ್ ಚಾಲೀಸ ಓದೋರಿಗೆ ಹನುಮಾನ್ ಚಾಲೀಸದಲ್ಲಿ ಒಂದು ಶ್ಲೋಕ ಬರ್ತದೆ. ಆ ಶ್ಲೋಕದಲ್ಲಿ ಬೆಳಕಿನ ವೇಗನ ಹೇಳಿದ್ದಾರೆ. ಹಂಗೆ ವೇದದಲ್ಲೂ ಕೂಡ ಆ ಬೆಳಕಿನ ವೇಗವನ್ನ ನಿರ್ಧಾರ ಮಾಡುವಂತ ಒಂದು ಶ್ಲೋಕ ಇದೆ. ಹಾಗೆ ಜಿಂಕ್ ಅನ್ನೋದು ಏನು ಕಂಡುಹಿಡಿದಿರಲ್ಲ, ಜಿಂಕ್ ಮೆಟಲ್ ಅಂತ ಏನು ಉಪಯೋಗಿಸ್ತೀವಲ್ಲ, ಅದನ್ನ ಭಾರತೀಯರೇ ಮೊದಲು ಕಂಡುಹಿಡಿದಿದ್ದು. ಇದನ್ನ ನೋಡ್ಕೊಂಡು ಬ್ರಿಟಿಷ್ನವ್ರು ಕಲ್ತು ಅಲ್ಲಿಂದ ಬೇರೆ ಕಡೆಗೆ ತಗೊಂಡೋಗಿದ್ದು. ಅಂದ್ರೆ ಇವೆಲ್ಲ ನಮ್ಗೇನು ಕಾಣಿಸ್ತಾ ಇದೆಯಲ್ಲ, ಇವೆಲ್ಲವನ್ನ ಋಷಿಮುನಿಗಳು ಮಾಡ್ತಾ ಇದ್ದಿದ್ದು ಬರೀ ಧ್ಯಾನ ಮಾತ್ರ. ಅವ್ರೇನಾದ್ರೂ ನಮ್ಮ ವಿಜ್ಞಾನಿಗಳ ತರ ರಾಕೆಟ್ ತಗೊಂಡು ಆಚೆ ಹೋಗಿದ್ರ? ಟೆಲಿಸ್ಕೋಪ್ ಅಲ್ಲಿ ಏನಾದ್ರು ನೋಡ್ತಾ ಇದ್ರ? ಋಷಿಮುನಿಗಳು ಮಾಡ್ತಾ ಇದ್ದಿದ್ದು ಬರೀ ಧ್ಯಾನ ಮಾತ್ರ ಅಲ್ವಾ? ಆ ಧ್ಯಾನದಲ್ಲಿ ಇಡೀ ವಿಶ್ವದಲ್ಲಿರುವಂತ ಎಲ್ಲ ವಿಚಾರಗಳು ಹೆಂಗ್ ಕಾಣಿಸ್ತವ್ರಿಗೆ? ಕಣ್ಣು ಮುಚ್ಚಿ ಕೊಟ್ಕೊಂಡ್ರೆ ಇಡೀ ವಿಶ್ವ ಹೆಂಗ್ ಕಾಣುತ್ತೆ ನಮ್ಗೆ ಗೊತ್ತಾ ಯಾರಿಗಾದ್ರು? ಒಂದೇ ಕಡೆ ಕೂತ್ಕೊಂಡು ಇಡೀ ವಿಶ್ವದಲ್ಲೆಲ್ಲ ಪ್ರದಕ್ಷಿಣೆ ಹಾಕೊಂಡ್ಬರೋದು ಹೆಂಗೆ? ಅದ್ ಹೆಂಗೆ ಅಂತಂದ್ರೆ, ನಾವೊಂದು ಪ್ರಶ್ನೆ ಕೇಳಿದೀನಿ ನೋಡಿ, ಆ ಪ್ರಶ್ನೆಗೆ ಯಾರು ಉತ್ತರ ಗೊತ್ತಿದ್ರೆ ಅದ್ರ ಮೂಲಕ ಗೊತ್ತಾಗುತ್ತೆ. ನಾವೀಗ ಒಂದು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನೋಡಿ. ನಾವೆಲ್ಲ ದೇವಸ್ಥಾನಕ್ಕೆ ಬರೋದು ಏನಕ್ಕೆ? ಸನ್ನಿಧಿಯವ್ರನ್ನ ನೋಡ್ಕೊಂಡು ಅಥವಾ ದೇವಸ್ಥಾನವನ್ನು ನೋಡ್ಕೊಂಡು ಸಾವಿರಾರು ಮೈಲಿ ದೂರದಿಂದ ಬರ್ತಾರೆ. ಬಂದು Yadur ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರೆ, ದರ್ಶನ ಮಾಡ್ಲಿಕ್ಕೆ ಬಂದ ಜನ ಎಲ್ಲ ಏನ್ ಮಾಡ್ತಾರೆ? ಬಂದಿರೋದು ಏನಕ್ಕೆ? ದರ್ಶನ ಮಾಡ್ಲಿಕ್ಕೆ ಬಂದಿರ್ತೀವಲ್ವಾ? ಮಾಡೋದೇನಲ್ಲ, ಹೋಗಿ ಕಣ್ಣು ಮುಚ್ಚ ಕೈ ಮುಗಿದ ತಕ್ಷಣ ಕಣ್ಣು ಮುಚ್ಚಿಬಿಡ್ತೀವಿ. ಹೋಗಿ ಕೈ ಮುಗಿದು ಕಣ್ಣು ಮುಚ್ಚೋದು ಯಾತಕ್ಕೆ? ನಾವು ಬಂದಿರೋ ದರ್ಶನ ಮಾಡ್ಲಿಕ್ಕಲ್ವಾ? ತಕ್ಷಣ ಮಾಡದೇನು ಕಣ್ಣು ಮುಚ್ಚಿಬಿಡ್ತೀವಿ. ಕಣ್ಣು ಯಾತಕ್ಕೆ ಮುಚ್ತೀವಿ? ನಮ್ಮ ಒಳಗಡೆ ಏನ್ ಕಾಣುತ್ತೆ? ಏನಿದೆ ನಮ್ಮೊಳಗಡೆ? ನಮ್ಮ ಒಳಗಡೆ ಏನಿದೆ ಅನ್ನೋದೇ ಧ್ಯಾನದ ಉತ್ತರ. ಧ್ಯಾನ ನಮ್ಮ ಒಳಗಡೆ ಏನಿದೆ, ನಮ್ಮ ಹೊರಗಡೆ ನೋಡೋದಕ್ಕಿಂತ ನಮ್ಮ ಒಳಗಡೆ ಏನಿದೆ, ಒಳಗಡೆ ಏನೇನು ವಿಚಾರಗಳು ಅಡಗಿದಾವೆ ಅನ್ನೋದು ತಿಳ್ಕೊಳ್ಳುವಂಥದ್ದೇ ಧ್ಯಾನದ ವಿಚಾರ. ಆ ಧ್ಯಾನವನ್ನ ನಾವು ಧ್ಯಾನದಲ್ಲಿ ನಮ್ಮ ಒಳಗಡೆ ಏನಿದೆ ಅನ್ನೋದನ್ನ ನೋಡೋಣ. ಇದಕ್ಕೆ ಹೋಗ್ಲಿಕ್ಕೆ ಮುಂಚೆ ಒಂದು ಸೂತ್ರ ಇದೆ. ಏನಿದೆ ನಮ್ಮ ನಮ್ಮ ಒಳಗಡೆ ಅನ್ನೋದಕ್ಕೆ ವೇದಗಳಲ್ಲಿ ಒಂದು ಸೂತ್ರ ಬರುತ್ತೆ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ ಅಂತ ಹೇಳ್ತಾರೆ. ಹಾಗೆ ಯತ್ ಬ್ರಹ್ಮಾಂಡೆ ತತ್ ಪಿಂಡೆ ಅಂತ ಹೇಳ್ತಾರೆ. ಅಂದ್ರೆ ಏನು ವಿಶ್ವದಲ್ಲಿದೆ ಅದು ನಮ್ಮೊಳಗಡೆನೂ ಇದೆ, ಏನು ನಮ್ಮೊಳಗಡೆ ಇದೆ ಇಡೀ ಪ್ರಪಂಚದಲ್ಲಿದೆ ಅಂತ. ಇಡೀ ಪ್ರಪಂಚ ನೋಡ್ಬೇಕಾದ್ರೆ ನಾವು ಪ್ರಪಂಚ ಪೂರ್ತಿ ನೋಡ್ಕೊಂಡ್ ಬರ್ಬೇಕಾಗಿಲ್ಲ, ನಮ್ಮ ಒಳಗಡೆ ನೋಡಿದ್ರೆ ಸಾಕು. ಇದನ್ನ ಈ ಉಪನಿಷತ್ತಲ್ಲಿ ಬಂದಿದ್ದನ್ನ ಶಂಕರಾಚಾರ್ಯರನ್ನ ಸ್ವಲ್ಪ ವಿಸ್ತರಣೆ ಮಾಡಿ ಹೇಳ್ತಾರೆ. ವಿಶ್ವಂ ದರ್ಪಣ ದೃಶ್ಯಮಾನ ನಗರಿ ತುಲ್ಯಂ ನಿಜಾಂತರ್ಗತಂ ಅಂತ ಹೇಳ್ತಾನೆ. ಅಂದ್ರೆ ಈ ವಿಶ್ವ ಅನ್ನುವಂಥದ್ದು ಕನ್ನಡಿಯೊಳಗೆ ಕಾಣಿಸ್ತಾ ಇರುವಂತ ನಗರದ ತರ. ನಿಜವಾಗ್ಲೂ ಎಲ್ಲಿದೆ ಅದು ಅಂದ್ರೆ ವಿಶ್ವ ನಮ್ಮ ಒಳಗಡೆ ಇದೆ. ನಿಜವಾಗ್ಲೂ ವಿಶ್ವ ನಮ್ಮ ಒಳಗಡೆ ಇದೆ. ಪಶ್ಯನ್ ಆತ್ಮನಿ ಮಾಯೆಯ ಬಹಿರುವೋ ಭೂತಮ್ಯತಾ ನಿದ್ರಯ ಅಂತಾರೆ. ಅಂದ್ರೆ ನಾವು ಹೆಂಗೆ ಕನಸಿನಲ್ಲಿ ಕಾಣ್ತೀವಲ್ಲ, ಕನಸಲ್ಲಿ ನಮ್ಗೆಲ್ಲ ಕಾಣುತ್ತಲ್ಲ, ಹಂಗೆ ನಮ್ಮ ನಮ್ಮ ಒಳಗಡೆ ಇದ್ರು ಪ್ರಪಂಚ ನಮ್ಮ ಹೊರಗಡೆ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಅಂದ್ ನಾವೆಲ್ಲ ಏನ್ ನೋಡಿದ್ವಲ್ಲ ಋಷಿಮುನಿಗಳಿಗೆ ಆ ನಕ್ಷತ್ರಗಳೆಲ್ಲ ಯಾಕೆ ಕಾಣಿಸ್ತು ಧ್ಯಾನಕ್ಕೆ ಕೂತ್ಕೊಂಡಾಗ, ಅದು ಅದು ಅವ್ರ ಒಳಗಡೆ ಇದೆ. ಹಾಗೆ ಎಲ್ಲಿಂದ ಎಲ್ಲಿ ತನಕ ಬೇಕಾದ್ರೂ ಋಷಿಮುನಿಗಳು ಎಲ್ಲವನ್ನು ಧ್ರುವ ನಕ್ಷತ್ರದ್ದಾಗಿರ್ಬೋದು ಎಲ್ಲ ವಿಚಾರಗಳನ್ನು ಕೂಡ ಕುಳಿತುಕೊಂಡು ತಮ್ಮ ಒಳಗಡೆನೆ ಎಲ್ಲ ಜ್ಞಾನವನ್ನು ಪಡೆಯುವಷ್ಟು ಶಕ್ತಿ ಇದೆ. ಅದು ನಮ್ಮ ಒಳಗಡೆ ಏನಿದೆ ಇದನ್ನ ನಾವು ಧ್ಯಾನದಲ್ಲಿ ಮಾಡಿಸ್ತೀವಿ. ಧ್ಯಾನದಲ್ಲಿ ಮಾಡ್ಲಿಕ್ಕೆ ಮುಂಚೆ ಸ್ವಲ್ಪ ನಾವು ನಮ್ಮೊಳಗಡೆ ಏನಿದೆ ಅಂತ ಹೇಳಿ ಅದನ್ನ ಗಮನಿಸೋಣ. ಆ ಒಂದು ನಾಳೆ ಬೆಳಗ್ಗೆ ಧ್ಯಾನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಮ್ಮೊಳಗಡೆ ಏನಿದೆ ಅಂದ್ರೆ, ನಾವು ಸಾಮಾನ್ಯವಾಗಿ ಡಾಕ್ಟರ್ನ ಕೇಳಿದ್ರೆ ನಮ್ಮೊಳಗಡೆ ಏನಿದೆ ಅಂತ ಹೇಳಿದ್ರೆ ಇದೆಷ್ಟೆಲ್ಲ ಹೇಳ್ತಾರೆ. ಲಂಗ್ಸ್ ಇದೆ, ಹಾರ್ಟ್ ಇದೆ, ಕಿಡ್ನಿ ಇದೆ, ಲಿವರ್ ಇದೆ, ಪ್ಯಾಂಕ್ರಿಯಾಸ್ ಇದೆ ಅಂತ ಹೇಳ್ತೀವಿ. ಇದನ್ನೆಲ್ಲ ಬಿಟ್ಟು ನಿಮಗೆ ಏನಾದ್ರು ಕಾಣುತ್ತಾ ನಿಮ್ಮೊಳಗಡೆ? ಇದೆಷ್ಟು ಅವಯವಗಳು ನಮ್ಮಲ್ಲಿದೆ ಅಂತ ಹೇಳ್ತಾರೆ. ಇವೆಲ್ಲ ನಮ್ಮ ಮನೆಯಲ್ಲಿ ನಿಮಗೆ ಫ್ಯಾನು, ಮಿಕ್ಸಿ, ಗ್ರೈಂಡರ್ ಇರುತ್ತಲ್ಲ, ಹಂಗೆ ಅವೆಲ್ಲ ಉಪಕರಣಗಳಿದ್ದಂಗೆ ನಮ್ಮೊಳಗಡೆನೂ ಅವೆಲ್ಲ ಉಪಕರಣಗಳಿದಾವೆ. ಶ್ವಾಸಕೋಶ ಉಸಿರಾಡಕ್ಕೆ ಹೆಲ್ಪ್ ಮಾಡುತ್ತೆ, ಹೃದಯ ರಕ್ತ ಸಂಚಲನೆಗೆ ಹೆಲ್ಪ್ ಮಾಡುತ್ತೆ. ಹಿಂಗೆಲ್ಲ ಕೆಲಸಗಳು ಮಾಡ್ತಾ ಇದ್ರೆ ಇವೆಲ್ಲದಕ್ಕೂ ನಾವ್ ಏನಾದ್ರು ಒಂದು ಸ್ವಿಚ್ ಇದೆಯಾ ನಮಗೆ ಆನ್ ಮಾಡ್ಲಿಕ್ಕೆ ಆಫ್ ಮಾಡ್ಲಿಕ್ಕೆ? ಫ್ಯಾನಿಗೆ ಒಂದು ಸ್ವಿಚ್ ಇರುತ್ತಲ್ಲ, ಫ್ಯಾನಿಗೆ ಸ್ವಿಚ್ ಇರುತ್ತೆ, ಲೈಟಿಗೆ ಸ್ವಿಚ್ ಇರುತ್ತೆ. ಹಂಗೇನಾದ್ರು ಸ್ವಿಚ್ಗಳಿದಾವೆ ಆನ್ ಆಫ್ ಮಾಡೋಕ್ಕಾಗತ್ತೆ ನಮ್ಗೆ? ಯಾವ್ದಾದ್ರು ಹೃದಯನ ಸ್ವಲ್ಪ ಆಫ್ ಮಾಡಿ ಆನ್ ಮಾಡೋಕ್ಕಾಗತ್ತ?
ತಂತಾನೆ ಎಲ್ಲ ನಡೀತಾ ಇರುತ್ತಾನೆ. ತಂತಾನೆ ನಡೀತಾ ಇದ್ರೆ ಇದನ್ನ ರೆಗ್ಯುಲೇಟ್ ಮಾಡ್ತೀವಲ್ಲ ನಾವು, ಫ್ಯಾನ್ ಅನ್ನ ಹೆಚ್ಚು ಕಡಿಮೆ ಮಾಡ್ತೀವಲ್ಲ, ಹಂಗ ಮಾಡುವಂತ ವ್ಯವಸ್ಥೆ ಕೂಡ ದೇವರು ನಮ್ಮಲ್ಲಿ ಕೊಟ್ಟಿದ್ದಾನೆ. ಆ ಉಪಕರಣಗಳಿದ್ರು ಕೂಡ ಉಪಕರಣಗಳನ್ನ ಹೆಚ್ಚು ಕಡಿಮೆ ಮಾಡ್ಬೋದು. ಆಫ್ ಮಾಡಕ್ಕೆ ಆನ್ ಮಾಡಕ್ ಆಗಲ್ಲ. ಆಫ್ ಮಾಡಿದ್ರೆ ನಾವೇ ಆಫ್ ಆಗ್ತೀವಿ. ಅಂದ್ರೆ ಅದನ್ನ ಹೆಚ್ಚು ಕಡಿಮೆ ಮಾಡ್ಬೋದು. ಆ ಹೆಚ್ಚು ಕಡಿಮೆ ಮಾಡುವಂತ ಒಂದು ವ್ಯವಸ್ಥೆ ನಮ್ಮ ಒಳಗಡೆ ಇದೆ. ಅದನ್ನ ನಾವೇನಂತ ಕರಿತೀವಿ? ಗ್ರಂಥಿಗಳು ಅಂತ ಕರಿತೀವಿ. ಗ್ರಂಥಿಗಳು ಅಂತ ಹೇಳ್ತೀವಿ, ಎಂಡೋಕ್ರೈನ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ, ಅಥವಾ ಹಾರ್ಮೋನ್ಸ್ ಅಂತ ಏನ್ ಹೇಳ್ತಾರಲ್ಲ, ಹಾರ್ಮೋನ್ಸ್ ಎಲ್ಲ ಬರೋದು ಇದು ಗ್ರಂಥ ಗ್ರಂಥಿಗಳಿಂದ. ಗ್ರಂಥಿಗಳ ವ್ಯವಸ್ಥೆ ನಮ್ಮಲ್ಲಿ ಆರು ಕಡೆ ಮುಖ್ಯವಾಗಿದೆ. ಇದನ್ನ ನಾವು ಯೋಗದಲ್ಲಿ ಗಮನಿಸ್ತಾ ಆರು ಮುಖ್ಯ ಜಾಗಗಳಲ್ಲಿ ನಾವು ಕೇಂದ್ರೀಕರಣ ಮಾಡ್ತೀವಿ. ನಾಳೆ ಬೆಳಗ್ಗೆ ಏಕಾಗ್ರತೆ ಮಾಡೋದಂತ ಹೇಳಿದ್ರಲ್ಲ ಮಕ್ಕಳು, ಏಕಾಗ್ರತೆ ಅಂದ್ರೆ ಆರು ಜಾಗಗಳಲ್ಲಿ ನಾವು ಏಕಾಗ್ರತೆ ಮಾಡ್ತೀವಿ. ಆ ಆರು ಜಾಗಗಳು ಯಾವ್ಯಾವ್ದು ಅಂತ ಹೇಳಿದ್ರೆ, ಮೆದುಳಿನ ಮಧ್ಯಭಾಗ, ಅಲ್ಲೊಂದು ಗ್ರಂಥಿ ಇದೆ ಮೆದುಳಿನ ಮಧ್ಯಭಾಗ. ಮೆದುಳು, ನಮ್ಮ ಮೆದುಳಿನ ಮಧ್ಯಭಾಗ ಎಲ್ಲಿದೆ? ಮುಂದೆಯಿಂದ ನೋಡಿದ್ರೆ ಹಣೆ ಮಧ್ಯಭಾಗ, ನಾವೆಲ್ಲ ಕುಂಕುಮ ಇಟ್ಕೊಳ್ತೀವಲ್ಲ, ಕುಂಕುಮ ಇಟ್ಕೊಳ್ಳೋ ಜಾಗ ಅಥವಾ ಗಂಧ ಇಟ್ಕೊಳ್ಳೋ ಜಾಗ, ಬಟ್ಟೆ ಇಟ್ಕೊಳ್ಳೋ ಜಾಗ ಅಂತ ಹೇಳ್ತೀವಲ್ಲ, ಇದು ಮುಂದೆಯಿಂದ ನೋಡಿದಾಗ ಮಧ್ಯಭಾಗ. ಪಕ್ಕದಿಂದ ನೋಡಿದ್ರೆ ಮಧ್ಯ ಯಾವುದು? ಪಕ್ಕದಿಂದ ನೋಡಿದ್ರೆ ಮಧ್ಯ ಎಲ್ಲಿ ಬರುತ್ತೆ ನಮ್ಗೆ? ನಮ್ ಕಿವಿ, ಕಿವಿ ತುದಿ ನಮ್ಮ ಮಧ್ಯ ಮಧ್ಯಭಾಗ ಈ ಕಡೆಯಿಂದ ನೋಡಿದಾಗ. ಮೇಲಿಂದ ನೋಡಿದ್ರೆ ಇಲ್ಲಿ ಮಧ್ಯಭಾಗ. ಈ ಮೂರೂ ಚುಕ್ಕೆಗಳು ಎಲ್ಲಿ ಸೇರುತ್ತಲ್ಲ, ಮುಂದೆಯಿಂದ ಬಂದಿದ್ದು, ಕಿವಿಯಿಂದ ಬಂದಿದ್ದು, ಮೇಲಿಂದ ಬಂದಿದ್ದು, ಮೆದುಳಿನ ಮಧ್ಯಭಾಗಕ್ಕೆ ಹೋದಾಗ ಆ ಮಧ್ಯಭಾಗದಲ್ಲಿ ಒಂದು ಸಣ್ಣ ಬಟಾಣಿ ಕಾಳಿನಷ್ಟು ಒಂದು ಗ್ರಂಥಿ ಇದೆ. ಇದನ್ನ ಇಂಗ್ಲಿಷ್ನಲ್ಲಿ ಮಾಸ್ಟರ್ ಗ್ಲ್ಯಾಂಡ್ ಅಂತಾರೆ. ಈ ಒಂದು ಗ್ರಂಥಿ ಇಡೀ ದೇಹದಲ್ಲಿರುವಂತ ಎಲ್ಲ ಉಪಕರಣಗಳನ್ನ ನಡೆಸೋದಕ್ಕೆ ಎಲ್ಲದಕ್ಕೂ ಆಜ್ಞೆ ಕೊಡುವಂಥದ್ದು ಅದೇ ಗ್ರಂಥಿ. ಇಂಗ್ಲಿಷ್ನಲ್ಲಿ ಮಾಸ್ಟರ್ ಅಂದ್ರೆ ಕನ್ನಡದಲ್ಲಿ ಏನಾಯ್ತು? ಗುರು. ಅದನ್ನ ಗುರು ಗ್ರಂಥಿ ಅಂತೀವಿ. ನಾವ್ ಯಾತಕ್ಕೆ ಗುರುಗಳ ಬ ಗುರುಗಳ ಹತ್ರ ಬರ್ತೀವಿ? ನಮಸ್ಕಾರ ಮಾಡ್ಬೇಕಾದ್ರೆ ಗುರುಗಳಿಗೆ ಹೆಂಗ್ ನಮಸ್ಕಾರ ಮಾಡ್ಬೇಕು ನಾವು? ಅವ್ರು ಎರಡು ಹೆಬ್ಬೆಟ್ಟಿರುತ್ತಲ್ಲ, ಆ ಎರಡು ಹೆಬ್ಬೆಟ್ಟು ನಮ್ಗೆ ಇಲ್ಲಿ ನೀವು ಕುಂಕುಮ ಇಟ್ಕೊಳ್ತೀರಲ್ಲ ಅಥವಾ ಗಂಧ ಇಡ್ತೀವಲ್ಲ, ಅಲ್ಲಿಗೆ ತಗಲೋ ರೀತಿ ನಾವು ನಮಸ್ಕಾರ ಮಾಡ್ಕೊಬೇಕು. ಕಾರಣ ಏನ್ ಗೊತ್ತಾ? ಅಲ್ಲಿದೆ ಗುರು, ನಮ್ಮ ದೇಹವನ್ನು ನಡೆಸುವಂತ ಗುರುಗ್ರಂಥಿ ಇದೆ. ಆ ಗುರುಗ್ರಂಥಿ ಈ ಗುರುವಿನ ಚರಣಕ್ಕೆ ನಾವು ತಲುಪಿಸಿದಾಗ ನಮ್ಮ ದೇಹದಲ್ಲಿ ನಡೆಯುವಂತ ಎಲ್ಲ ಆರೋಗ್ಯದ ಸುಧಾರಣೆ ತಂತಾನೆ ಆಗತ್ತೆ. ಅವ್ರು ಮಾಡಿದ ಒಂದು ಪೂಜೆಯ ತಪಸ್ಸಿನ ಫಲದಿಂದ ಆ ಶಕ್ತಿ ಎಲ್ಲ ಅವ್ರ ಪಾದದಲ್ಲಿ ಅಂಗುಷ್ಟದಿಂದ ಬರ್ತಾ ಇರುತ್ತೆ. ಅದನ್ನು ನಾವು ನಮಸ್ಕಾರ ಮಾಡ್ಕೊಂಡಾಗ ನಮ್ಮ ದೇಹದ ಸಮತೋಲನಕ್ಕೆ ಅದು ಕಾರಣ ಆಗುತ್ತೆ. ಅದು ಗುರುಗ್ರಂಥಿ ಏನಕ್ಕೆ ಅದಕ್ಕೆ ಗುರು ಅಂತ ಕರಿತೀವಿ ಅಂದ್ರೆ, ಇನ್ನು ಮಿಕ್ಕಿದ್ದ ಗ್ರಂಥಿಗಳಿದಾವಲ್ಲ, ಕುತ್ತಿಗೆಯಲ್ಲಿ ಥೈರಾಯ್ಡ್ ಅಂತ ಒಂದು ಗ್ರಂಥಿ ಇದೆ. ಥೈರಾಯ್ಡ್ ಗ್ರಂಥಿ ನಾವು ಆಹಾರ ಸ್ವೀಕಾರ ಮಾಡಿದಾಗ ಎಷ್ಟು ಅದ್ರಲ್ಲಿ ಶಕ್ತಿ ತಗೊಬೇಕಂತ ಡಿಸೈಡ್ ಮಾಡುತ್ತೆ. ಈಗ ಕೆಲವರು ಜಾಸ್ತಿ ತಿಂದ್ರು ಕೂಡ ಸಣ್ಣಗೆ ಇರ್ತಾರೆ, ಮತ್ತೆ ಕೆಲವರು ಸ್ವಲ್ಪ ಕಡಿಮೆ ತಿಂತಾ ಇದ್ರು ಕೂಡ ದಪ್ಪ ಇರ್ತಾರೆ, ನೋಡಿದೀರಾ? ಅಂದ್ರೆ ತಿನ್ನೋ ಆಹಾರದ ಮೇಲಲ್ಲ, ಆ ಆಹಾರದಿಂದ ಏನ್ ಶಕ್ತಿ ತಗೊಂತೀವಲ್ಲ ಅದ್ರ ಮೇಲೆ ಹೋಗುತ್ತೆ. ಅದನ್ನ ಮಾಡೋದು ಥೈರಾಯ್ಡ್ ಗ್ರಂಥಿ.
ಎದೆಯಲ್ಲಿ ಥೈಮಸ್ ಅಂತ ಒಂದು ಗ್ರಂಥಿ ಇದೆ. ನಾವೇನಾದ್ರೂ ಹುಷಾರ್ ತಪ್ಪಿದಾಗ ಅದಕ್ಕೆ ರೋಗ ನಿರೋಧಕ ಕಣಗಳು ಬೇಕಲ್ಲ, ಅದು ಬರೋದು ಎದೆಯಲ್ಲಿರುವಂಥ ಗ್ರಂಥಿ ಮೂಲಕ. ಅವು ಎರಡಕ್ಕೂ ನಿಗ್ರಹ ಮಾಡೋದು ಯಾವುದು? ಮತ್ತೆ ಗುರುಗ್ರಂಥಿ. ಹಾಗೆ ಹೊಟ್ಟೆಯಲ್ಲಿ ಕಿಡ್ನಿ ಮತ್ತು ಪ್ಯಾಂಕ್ರಿಯಾಸ್ ಅಂತ ಇದೆ. ಕಿಡ್ನಿಗಳ ಮೇಲೆ ಅಡ್ರಿನಲ್ ಗ್ಲ್ಯಾಂಡ್ ಅಂತ ಇರುತ್ತೆ. ನಾವೇನಾದ್ರೂ ಹೊಸ ಹುಷ್ ಹುರುಪಿನಿಂದ ಕೆಲಸ ಮಾಡಿದಾಗ, ಉತ್ಸಾಹ ಆದಾಗ ಅದು ಆಕ್ಟಿವೇಟ್ ಆಗುತ್ತೆ ಕಿಡ್ನಿಗಳ ಮೇಲೆ ಇರುವಂಥದ್ದು. ಹಾಗೆ ಇಲ್ಲಿ ಲಿವರ್ ಮತ್ತು ಪ್ಯಾಂಕ್ರಿಯಾಸ್ ಅಂತ ಇದೆ. ಹಾಗೆ ಓವರಿ, ಟೆಸ್ಟಿಸ್ ಅಂತ ಇವೆಲ್ಲ ಗ್ರಂಥಿಗಳು ಕೆಲಸ ಮಾಡೋದು ಒಂದೇ ಗ್ರಂಥಿಯಿಂದ, ಅದು ಗುರುಗ್ರಂಥಿ. ನಮ್ಮ ಮೆದುಳಿನ ಮಧ್ಯಭಾಗದಲ್ಲಿ ಇರುತ್ತಲ್ಲ, ಅದನ್ನ ಆಕ್ಟಿವೇಟ್ ಆಗಕ್ಕೆ ನಾವೆಲ್ಲ ಏನ್ ಮಾಡೋದು, ದಿನ ಗಂಧ ಇಟ್ಕೊಳ್ಳೋದು, ಕುಂಕುಮ ಇಟ್ಕೊಳ್ಳೋದು. ಹೆಣ್ಣು ಮಕ್ಕಳಿಗೆ ಕುಂಕುಮ ಇಲ್ಲೇ ಇಟ್ಕೊಳ್ಳೋದು ಯಾಕೆ ಅಂತ ಹೇಳಿದ್ರೆ ಅದು ಅದು ಆಕ್ಟಿವೇಟ್ ಆಗ್ಲಿ, ಅದರಲ್ಲಿ ಗುರುಗ್ರಂಥಿ ಇರ್ಲಿ, ಗುರುವಿನ ಆಶೀರ್ವಾದ ಇರ್ಲಿ ಅಂತ ನಾವೆಲ್ಲ ಇಟ್ಕೊಳ್ಳುವಂಥದ್ದು. ಈ ಗ್ರಂಥಿಗಳಿರುವಂತ ಜಾಗವನ್ನ ನಾವು ಸುಮ್ಮನೆ ಗಮನಿಸ್ಕೊಳ್ಳೋಣ. ಆರು ಜಾಗಗಳಂತ ಹೇಳಿದ್ಮೇಲೆ ಆರು ಜಾಗಗಳು ಎಲ್ರಿಗೂ ಗೊತ್ತಾಗುತ್ತೆ. ಮೆದುಳಿನ ಮಧ್ಯಭಾಗ, ಕುತ್ತಿಗೆ, ಎದೆ, ಮತ್ತೆ ಹೊಕ್ಕಳ ನೇರಕ್ಕೆ, ಹಾಗೆ ಬೆನ್ನು ಮೂಳೆ ಕೊನೆಯಾಗುವಂಥ ಜಾಗಕ್ಕೆ, ಕೆಳಭಾಗಕ್ಕೆ, ಹಿಂಗೆ ಆರು ಗ್ರಂಥಿಗಳ ವ್ಯವಸ್ಥೆ ಇದೆ. ಈ ಆರು ಗ್ರಂಥಿಗಳನ್ನ ಹೇಳ್ದಂಗೆ ಮಾಸ್ಟರ್ ಗ್ಲ್ಯಾಂಡ್ ಗುರುಗ್ರಂಥಿ ನಡೆಸ್ತಾ ಇದೆ. ಅದು ನಡೆಸುವಂತ ಚಿತ್ರ ಅದು ಯಾವ ರೀತಿ ನಡೆಸ್ತಾ ಇದೆ, ಆ ಗುರುಗ್ರಂಥಿಗೆ ಯಾರು ಎಲ್ಲಿಂದ ಸಂದೇಶ ಬರ್ತಾ ಇದೆ ಅಂತಂದ್ರೆ, ಗುರುಗ್ರಂಥಿ ಎಲ್ಲ ನಡೆಸುತ್ತೆ ಅಂತ ಗೊತ್ತಾಯ್ತು. ಗುರುವಿಗೆ ಎಲ್ಲಿಂದ ಸಂದೇಶ ಬರ್ತಾ ಇದೆ ಅಂದ್ರೆ ಮೆದುಳು. ಆ ಮೆದುಳು ಬಳ್ಳಿ, ಆ ಮೆದುಳು ಗುರುವಿನ ಗ್ರಂಥಿಗೆ ಆಜ್ಞೆ ಕೊಟ್ಟು ಅದ್ರ ಮೂಲಕ ಎಲ್ಲ ಗ್ರಂಥಿಗಳ ವ್ಯವಸ್ಥೆಯನ್ನು ನಡೆಸ್ತಾ ಇದೆ. ಹಾಗಾದ್ರೆ ಆ ಮೆದುಳು ನಮಗಲ್ಲಿ ಎಲ್ಲಿದೆ? ಮೆದುಳು ಎಲ್ಲಿದೆ ಅದು ಕೇವಲ ನಾವೆಲ್ಲ ಇಲ್ಲಿ ತೋರಿಸ್ಬಿಡ್ತೀವಲ್ಲ ಮೆದುಳು ಅಂತ, ಅದ್ರ ಮೆದುಳು ಇಲ್ಲಿಲ್ಲ. ಇದನ್ನ ಇದನ್ನ ಬಿಟ್ಟು ಕುತ್ತಿಗೆಯಲ್ಲಿ ಮೆದುಳು ಬಳ್ಳಿ ಬಂದು ಬೆನ್ನು ಮೂಳೆ ಬೆನ್ನು ಮೂಳೆ ಮೂಲಕ ಹೋಗಿ ಬೆನ್ನು ಮೂಳೆ ಕೊನೆ ಆಗೋ ತನಕ ಇದೆ ಮೆದುಳು. ಮೆದುಳು ಕೇವಲ ತಲೆ ಬುರುಡೆಯಲ್ಲಿಲ್ಲ, ಕುತ್ತಿಗೆಯಲ್ಲಿ ಬಂದು ಬೆನ್ನು ಮೂಳೆಯಾಗಿ ಬೆನ್ನು ಮೂಳೆ ಕೊನೆ ಆಗೋ ತನಕ ಮೆದುಳು ಮೆದುಳು ಬಂತು, ಮೆದುಳು ಬಳ್ಳಿ ಅಂತ ಬರುತ್ತೆ. ಇಷ್ಟು ಮೆದುಳು ಅಲ್ಲಿರುತ್ತೆ. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಏನು ಗ್ರಂಥಿಗಳನ್ನು ನೋಡಿದ್ವಲ್ಲ, ಅದೇ ಗ್ರಂಥಿಗಳು ಬರೋ ಜಾಗದಲ್ಲಿ ನಾವು ನರ್ವ್ ಪ್ಲೆಕ್ಸಸ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಎಲ್ಲ ಒಂದು ಗ್ರಂಥಿಗಳನ್ನು ನಿಗ್ರಹ ಮಾಡುವಂತ ಮೆದುಳು ಈ ಭೂ ಪೂರ್ ಪೂರ್ತಿ ದೇಹದಲ್ಲಿದ್ದು ಆ ಗ್ರಂಥಿಗಳನ್ನ ನಿಗ್ರಹ ಮಾಡ್ತಾ ಇರುತ್ತೆ. ಹಾಗಾದ್ರೆ ಆ ಮೆದುಳನ್ನ ಅವಯವಗಳನ್ನ ನೋಡಿದ್ವಿ, ಅವಯವಗಳನ್ನ ನಡೆಸಲಿಕ್ಕೆ ಗ್ರಂಥಿಗಳನ್ನ ನೋಡಿದ್ವಿ. ಗ್ರಂಥಿ ನಡೆಸಿದ್ದಾಯ್ತಲ್ಲ, ಗ್ರಂಥಿಯನ್ನ ನಡೆಸೋದು ಮೆದುಳು. ಮೆದುಳನ್ನ ನಡೆಸೋದು ಯಾರು? ನಮ್ಮ ಮೆದುಳು ನಮ್ಮ ಕೈಲೇ ಇರುತ್ತೆ ಯಾವಾಗ್ಲೂ. ಮೆದುಳು ಯಂತ್ರದಿಂದ ನಡೀತಾ ಇರ್ಬೇಕಲ್ವಾ, ಅದಕ್ಕೇನಾದ್ರೂ ಒಂದು ಸ್ವಿಚ್ಗಳಿರ್ಬೇಕಲ್ಲ. ಮೆದುಳಿಗೆ ನಮ್ಗೆ ಸಂದೇಶ ಕೊಡುವಂಥದ್ದು ಯಾರು? ಇಂಥ ಸಮಯದಲ್ಲಿ ಇಂಥ ಒಂದು ಚಿಂತನೆ ಬರಬೇಕು, ಹಿಂಗ್ ಇಂಥ ಒಂದು ಗ್ಲ್ಯಾಂಡ್ ಆಕ್ಟಿವೇಟ್ ಆಗ್ಬೇಕಂತ ಹೇಳಿ ನಮಗೆ ಗೊತ್ತಾಗೋದು ಯಾವಾಗ? ಅದನ್ನ ನಡೆಸುವಂತ ಒಂದು ವ್ಯವಸ್ಥೆ ಇದೆ. ಅದನ್ನ ಋಷಿಮುನಿಗಳು ಹಿಂದಿನಿಂದ ಹೇಳ್ತಾ ಬಂದಿದ್ದಾರೆ. ಅದನ್ನ ಚಕ್ರಗಳು ಅಂತ ಕರಿತೀವಿ. ಕಾಣಿಸ್ತಾ ಇದೆಯಲ್ಲ ನಿಮಗೆ ಚಕ್ರಗಳು? ಏನ್ ಆರು ಜಾಗಗಳನ್ನು ನಾವು ನೋಡಿದ್ವಲ್ಲ, ಅದೇ ಆರು ಜಾಗಗಳಲ್ಲಿ ಮುಖ್ಯವಾದ ಆರು ಚಕ್ರಗಳನ್ನ ಹಿಂದಿನಿಂದ ಋಷಿಮುನಿಗಳು ನಮ್ಗೆ ಹೇಳ್ಕೊಟ್ಟೋಗಿದ್ದಾರೆ. ಅದು ಕೆಳಗೆ ಕಾಣಿಸ್ತಾ ಇರುವಂಥದ್ದು ಬೆನ್ನು ಮೂಳೆ. ನಾವು ಕೂತ್ಕೊಂಡಾಗ, ಧ್ಯಾನಕ್ಕೆ ಕೂತ್ಕೊಂಡಾಗ, ಆ ಧ್ಯಾನಕ್ಕೆ ಕೂತಿರೋ ಭಂಗಿ, ಧ್ಯಾನಕ್ಕೆ ಕೂತ್ಕೊಂಡಾಗ ಬೆನ್ನು ಮೂಳೆ ನಮ್ದು ಕೊನೆ ಆಗತ್ತಲ್ಲ, ಆ ಬೆನ್ನು ಮೂಳೆ ಕೊನೆಯಾಗಿ ಅಲ್ಲಿಂದ ಎರಡು ಇಂಚು ಕೆಳಗಡೆಗೆ ಮೂಲಾಧಾರ ಚಕ್ರ ಅಂತ ಇದೆ. ಅಲ್ಲಿಂದ ಮೇಲೆ ಸ್ವಾಧಿಷ್ಠಾನ, ಇದು ಮೂಲಾಧಾರ ಚಕ್ರ ಕಾಣಿಸ್ತಾ ಇದೆಯಾ? ಇದು ಮೂಲಾಧಾರ ಚಕ್ರ. ನಾವು ಕುಳಿತಿರುವಂತ ಜಾಗ ಕುಳಿದ ಬೆನ್ನು ಮೂಳೆಯಿಂದ ಕೊನೆಯಾಗಿ ಎರಡು ಇಂಚು ಕೆಳಕ್ಕೆ, ನೆಲದಿಂದ ಎರಡು ಇಂಚು ಮೇಲಕ್ಕೆ, ಅಲ್ಲಿ ಮೂಲಾಧಾರ ಚಕ್ರ ಅಂತ ಇದೆ. ಆ ಚಕ್ರಕ್ಕೆ ನಾಲ್ಕು ದಳ ಕಮಲ ಕೆಳಕ್ಕಿರುತ್ತೆ. ಅದನ್ನ ನಾವು ಧ್ಯಾನದಲ್ಲಿ ನೋಡೋಣ. ನಾಳೆ ಬೆಳಗ್ಗೆ ಕೂಡ ಧ್ಯಾನದಲ್ಲಿ ಅದನ್ನ ನೋಡ್ತಾ ಧ್ಯಾನವನ್ನು ಮಾಡೋಣ. ಅದು ಮೂಲಾಧಾರ ಚಕ್ರ, ನಾಲ್ಕು ದಳದ ಕಮಲ ಕೆಳಮುಖವಾಗಿರುವಂಥದ್ದು. ಅದರ ಮೇಲೆ ಆರು ದಳದ ಕಮಲ ಬೆನ್ನು ಮೂಳೆ ಕೊನೆಯಾಗುವಂತ ಬರುವಂಥದ್ದು ಸ್ವಾಧಿಷ್ಠಾನ ಚಕ್ರ ಅಂತ ಹೇಳಿ. ಈ ಮೂಲಾಧಾರ ಚಕ್ರದಲ್ಲಿ ಹಳದಿ ಬಣ್ಣದ ಬೆಳಕು ಸದಾ ಅಲ್ಲಿ ಬರ್ತಾ ಇರುತ್ತೆ. ಕೆಳಮುಖವಾಗಿರುವಂಥ ಕಮಲದ ಮಧ್ಯದಲ್ಲಿ ಚಿನ್ನದ ಬಣ್ಣದ ಬೆಳಕು ಬರ್ತಾ ಇರುತ್ತೆ. ಆ ಬೆಳಕು ಏನಂತ ನೋಡೋಣ. ಹಾಗೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಬಿಳಿಯ ಬಣ್ಣದ ಬೆಳಕು ಬರ್ತಾ ಇರುತ್ತೆ. ಅಲ್ಲಿ ಕೆಳಗಡೆ ನಾಲ್ಕು ದಳ, ಮೇಲಕ್ಕೆ ಎರಡು ದಳ, ಆರು ದಳದ ಕಮಲ. ಅದರ ಮೇಲೆ ಮಣಿಪೂರಕ ಚಕ್ರ, ನಮ್ಮ ನಾಭಿ ಬರುವಂತ ಜಾಗ ಸ್ವಲ್ಪ ಮೇಲ್ ಬಂದಿದೆ ಇಲ್ಲಿ, ನಾಭಿ ಬರುವಂತ ಜಾಗ. ನಾಭಿಗೆ ನೇರವಾಗಿ ಬೆನ್ನು ಮೂಳೆ ಒಳಗಡೆ ಆ ಒಂದು ಆರು ದಳ ಹತ್ತು ದಳದ ಕಮಲ ಇದೆ. ಕೆಳಕ್ಕೆ ನಾಲ್ಕು ದಳ, ಮೇಲಕ್ಕೆ ಆರು ದಳ, ಒಟ್ಟು ಹತ್ತು ದಳದ ಒಂದು ಕಮಲ, ಹಸಿರು ಬಣ್ಣ, ಹಸಿರು ಬಣ್ಣದ ಬೆಳಕು ಅದ್ರಲ್ಲಿ ಬರ್ತಾ ಇರುತ್ತೆ. ಇದು ಯಾವುದು ಅಂತ ಹೇಳಿದ್ರೆ, ಹಸಿರು ಬಣ್ಣ ಅಂದ್ರೆ ಇಚ್ಛಾಶಕ್ತಿ. ನಮ್ಮಲ್ಲೇನು ಇಚ್ಛಾಶಕ್ತಿ ಬರುತ್ತಲ್ಲ, ನಾವೇನಾದ್ರೂ ಒಂದು ಮಾಡ್ಬೇಕಂತಂದ್ರೆ ಮುಖ್ಯವಾಗಿ ಇಚ್ಛಾಶಕ್ತಿ ಬೇಕಲ್ವಾ? ಇಚ್ಛಾಶಕ್ತಿ ಇದ್ರೆ ಅದನ್ನ ಮಾಡೇ ಮಾಡ್ತೀನಿ ಅಂತ ನಾವು ಅನ್ಕೊಂಡ್ರೆ ಅದಕ್ಕೆ ತಕ್ಕಂಗ್ ಜ್ಞಾನ ಬರುತ್ತೆ, ಅದಕ್ಕೆ ತಕ್ಕಂಗ್ ಕ್ರಿಯಾ ಬರುತ್ತೆ. ಆ ಇಚ್ಛಾಶಕ್ತಿ ಇರೋದಲ್ಲಿ ಆ ಹಸಿರು ಬಣ್ಣದ ಬೆಳಕಲ್ಲಿ, ಅಲ್ಲಿಂದ ಬರುವಂತ ಜ್ಞಾನ ಶಕ್ತಿ ಬಿಳಿಯ ಬಣ್ಣದ ಬೆಳಕು, ಹಾಗೆ ಕ್ರಿಯಾಶಕ್ತಿ ಹಸಿರು ಬಣ್ಣ ಹಳದಿ ಬಣ್ಣದ ಬೆಳಕು, ಇವೆಲ್ಲವೂ ಕೂಡ ಇರುವಂತದ್ದು ನಮ್ಮ ಚಕ್ರಗಳ ಮಧ್ಯದಲ್ಲಿ. ಈ ಒಂದು ಚಕ್ರ ಮಣಿಪೂರಕ ಚಕ್ರ ಆಯ್ತು. ಎದೆಯಲ್ಲಿ ಎದೆಯಲ್ಲಿ ನಮ್ಮ ಬೆನ್ನು ಮೂಳೆಯ ಒಳಗಡೆ ಎದೆಯಲ್ಲಿ ಬರುವಂಥದ್ದು ಅನಾಹತ ಚಕ್ರ. ಇದು ಹನ್ನೆರಡು ದಳ, ಕೆಳಕ್ಕೆ ನಾಲ್ಕು ದಳ, ಮೇಲಕ್ಕೆ ಎಂಟು ದಳ, ಹನ್ನೆರಡು ದಳದ ಒಂದು ಕಮಲ ಇದೆ, ಕೆಂಪು ಬಣ್ಣದ್ದು, ಕೆಂಪು ಹವಳದ ಬಣ್ಣದ್ದು. ನೀಲಿ ಬಣ್ಣದ ಚಕ್ರ ಕುತ್ತಿಗೆಯಲ್ಲಿದೆ. ಎದೆಯಲ್ಲಿರುವಂಥ ಶಕ್ತಿಯನ್ನು ನಾವು ಆದಿಶಕ್ತಿ ಅಂತ ಕರಿತೀವಿ. ಈ ಆದಿಶಕ್ತಿಯಿಂದಲೇ ಇಚ್ಛಾ ಜ್ಞಾನ ಕ್ರಿಯಾಶಕ್ತಿಗಳು ನಮಗೆ ಬರುವಂಥದ್ದು. ಕುತ್ತಿಗೆಯಲ್ಲಿರುವಂಥದ್ದು ಪರಾಶಕ್ತಿ, ನೀಲಿ ಬಣ್ಣದ ಬೆಳಕು. ಕೆಳಕ್ಕೆ ಇರುವಂಥ ನಾಲ್ಕು ದಳ, ಮೇಲಕ್ಕೆ ಹನ್ನೆರಡು ದಳ, ಒಟ್ಟು ಹದಿನಾರು ದಳದ ಕಮಲ ಕುತ್ತಿಗೆಯಲ್ಲಿರುತ್ತೆ. ಇನ್ನು ಮೆದುಳಿನ ಮಧ್ಯಭಾಗದಲ್ಲಿ ಎಲ್ಲಿ ಗುರುಗ್ರಂಥಿ ಅಂತ ನೋಡಿದ್ವಲ್ಲ, ಗುರು ಇರ್ತಾನೆ ಅಂತ, ಅಲ್ಲಿ ಎರಡು ದಳದ ಕಮಲ ಇರುತ್ತೆ. ಎಷ್ಟು ಹೇಳಿ? ಎರಡೇ ದಳ. ಗುರುವಿನ ಅಂಗುಷ್ಟ ಎರಡು ಎರಡು ಅಂಗುಷ್ಟ ಅಂತ ನೋಡ್ತೀವಲ್ಲ, ಎರಡು ಅಂಗುಷ್ಟಗಳಲ್ಲಿ ತಗಲಬೇಕಂತ ಹೇಳ್ತೀವಲ್ಲ, ಆ ಎರಡು ಅಂಗುಷ್ಟಗಳಿರುವಂತ ಎರಡು ದಳದ ಕಮಲ ಆ ಮೆದುಳಿನ ಮಧ್ಯಭಾಗದಲ್ಲಿರುತ್ತೆ. ಮೇಲ್ಭಾಗಕ್ಕೆ ಸಾವಿರ ದಳದ ಕಮಲ. ನೀವು ದೇವಸ್ಥಾನದ ಕೆಲವು ಕೆಲವು ದೇವಸ್ಥಾನಗಳ ಒಳಗಡೆ ಹೋದ್ರೆ ರಂಗಮಂಟಪದಲ್ಲಿ ಮೇಲ್ಗಡೆ ನೋಡಿದಾಗ ಈ ರೀತಿ ಕಮಲ, ಇಲ್ಲಿ ಕಮಲ ಇದೆಯಲ್ಲ, ಈ ತರ ಸಾವಿರ ದಳದ ಕಮಲ ಮಾಡಿರ್ತಾರೆ. ಮಧ್ಯದಲ್ಲಿ ಒಂದು ಚಿತ್ರ ಇರುತ್ತೆ. ನೀವು ಉಜ್ಜಯಿನಿ ಪೀಠಕ್ಕೆ ಹೋದಾಗ ಉಜ್ಜಯಿನಿ ಒಳಗಡೆ ಅದು ಬಹಳ ಫೇಮಸ್. ಅದು ಇಡೀ ವರ್ಲ್ಡ್ ಅಲ್ಲಿ ಜನಗಳೆಲ್ಲ ಬಂದು ಅದನ್ನ ನೋಡ್ಲಿಕ್ಕೋಸ್ಕರ ಬರ್ತಾರೆ, ಆ ಕಮಲವನ್ನು ನೋಡ್ಲಿಕ್ಕೆ. ಅದು ಆ ಸಾವಿರ ದಳದ ಕಮಲ ನಮ್ಮ ಸಹಸ್ರಾರ ಚಕ್ರವನ್ನ ತೋರಿಸುವಂಥದ್ದು. ಆ ಸಾವಿರ ದಳದ ಕಮಲ ಅಲ್ಲಿರುತ್ತೆ. ಇವುಗಳನ್ನ ನಾವು ಕೇಂದ್ರೀಕರಣ ಮಾಡಿ ಮಾಡುವಂಥದ್ದು. ಈ ಬೆಳಕುಗಳು ನೀವು ನೋಡ್ತಾ ಇದ್ದೀರಲ್ಲ, ಈ ಇವುಗಳನ್ನ ಚಕ್ರಗಳು ಅಂತ ಕೇಳಿದ್ವಿ. ಈ ಚಕ್ರಗಳನ್ನ ಮತ್ತೆ ಯಾವುದು ನಿಗ್ರಹ ಮಾಡುತ್ತೆ? ಚಕ್ರಗಳು ಎಲ್ಲಿ ಬರ್ತವೆ? ನಮ್ಮ ದೇಹದಲ್ಲಿ ಬೆನ್ನು ಮೂಳೆ ಒಳಗಡೆ ಅಂತ ಹೇಳಿದೆ. ಬೆನ್ನು ಮೂಳೆ ಅಂತಂದ್ರೆ ಈ ದೇಹದಲ್ಲಿ ಬರುವಂತದ್ದಲ್ಲ ಅವೆಲ್ಲ, ಸೂಕ್ಷ್ಮ ಶರೀರ ಅಂತಿದೆ. ಆ ಸೂಕ್ಷ್ಮ ಶರೀರದಲ್ಲಿ ಬರುವಂಥದ್ದು, ಆ ಸೂಕ್ಷ್ಮ ಶರೀರದಲ್ಲಿ ನಾಡಿಗಳು ಅಂತ ಬರುತ್ತೆ. ಆ ನಾಡಿಯಲ್ಲಿ ಬ್ರಹ್ಮನ ಒಂದು ಚಿತ್ರಿಣಿ ನಾಡಿ ಅಂತ ಇದೆ. ನಮ್ಮ ಸೂಕ್ಷ್ಮ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿರುತ್ತೆ. ಅದರಲ್ಲಿ ಮೂರು ಮುಖ್ಯ ನಾಡಿಗಳು, ಎಡಕ್ಕೆ ಎಡ, ಬಲಕ್ಕೆ ಪಿಂಗಳ, ಮಧ್ಯದಲ್ಲಿ ಸುಷುಮ್ನ ಅಂತ ಬರುತ್ತೆ. ನಮ್ಮ ಬೆನ್ನು ಮೂಳೆ ಬರುವಂತ ಜಾಗದಲ್ಲೇ ನಾವ್ ಹೆಂಗೆ ಹಾರ್ಡ್ ಕಾಪಿ ಸಾಫ್ಟ್ ಕಾಪಿ ಅಂತ ನೋಡ್ತೀವಲ್ಲ, ಹಂಗೆ ಎರಡು ಭಾಗ ಇರುತ್ತೆ. ನಾವೊಂದು ಚಿತ್ರ ತೆಗೆದ್ರೆ ಸಾಫ್ಟ್ ಕಾಪಿ ಬೇರೆ ಇರುತ್ತೆ, ಅದನ್ನ ಹಾರ್ಡ್ ಕಾಪಿ ಬೇರೆ ಇರುತ್ತಲ್ಲ. ಆ ನಾವು ಎಷ್ಟೇ ಸರಿ ಪ್ರಿಂಟ್ ಮಾಡಿದ್ರೆ ನಾವು ಹರಿದಾಕ್ಬಿಡ್ಬೋದು, ಆದ್ರೆ ಕಂಪ್ಯೂಟರ್ ಇರೋದನ್ನ ಹರಿಯಕ್ಕಾಗಲ್ಲ, ಮತ್ತೆ ಮತ್ತೆ ಪ್ರಿಂಟ್ ತೆಗಿಬೋದಲ್ಲ. ಹಂಗೆ ನಮಗೊಂದು ದೇಹ ಇರುತ್ತೆ, ಆ ದೇಹದಿಂದ ಈ ದೇಹ ಬಂದಿದೆ. ಆ ದೇಹವನ್ನ ಸೂಕ್ಷ್ಮ ಶರೀರ ಅಂತ ಕರಿತೀವಿ. ಆ ಸೂಕ್ಷ್ಮ ಶರೀರದಲ್ಲಿ ಬರುವಂತ ಮುಖ್ಯವಾದಂತ ನಾಡಿ ಒಂದು ಬ್ರಹ್ಮ ಚಿತ್ರಣಿ ನಾಡಿ ಅಂತ ಒಂದು ಬರುತ್ತೆ, ಆ ಒಂದು ಬ್ರಹ್ಮನಾಡಿ ಅಂತ ಹೇಳಿ ನಮ್ಮ ಮೆದುಳು ಎಲ್ಲ ಬರುತ್ತೆ, ಮೆದುಳು ಬಳ್ಳಿ ಎಲ್ಲ ಬರುತ್ತೆ, ಅಲ್ಲಿ ಬ್ರಹ್ಮನಾಡಿ ಬರುತ್ತೆ. ಆ ಬ್ರಹ್ಮನಾಡಿಯಲ್ಲಿ ಮೂರು ಭಾಗ ಇದೆ. ಮಧ್ಯದಲ್ಲಿ ಚಿತ್ರಣಿ ನಾಡಿಯಲ್ಲಿ ನಮಗೆ ಚಕ್ರಗಳು ಬರುತ್ತೆ. ಆ ಚಕ್ರಗಳ ಮಧ್ಯದಲ್ಲಿ ಬೆಳಕು ಬರ್ತಾ ಇದೆ ಅಂತ ಆಗ್ಲೇ ಹೇಳಿದ್ನಲ್ಲ. ಯಾವ್ಯಾವ ಬಣ್ಣದ ಬೆಳಕು ಹೇಳಿದೆ ನೋಡಿ. ಕೆಳಗಡೆ ಹಳದಿ ಬಣ್ಣದ ಬೆಳಕು, ಅದ್ರ ಮೇಲೆ ಬಿಳಿಯ ಬಣ್ಣದ ಬೆಳಕು, ಹಸಿರು ಬಣ್ಣದ ಬೆಳಕು, ಕೆಂಪು ಬಣ್ಣದ ಬೆಳಕು, ನೀಲಿ ಬಣ್ಣದ ಬೆಳಕು ಮತ್ತು ಇದು ಸ್ಫಟಿಕಮಣಿ ಕಾಂತಿ. ಸ್ಫಟಿಕಮಣಿ ಯಾವ ಬಣ್ಣ ಇರುತ್ತೆ? ಸ್ಫಟಿಕಲಿಂಗ ನೋಡಿದಿರಲ್ಲ, ನೀರ್ ಬಣ್ಣ, ತಿಳಿ ನೀರಿನ ಬಣ್ಣ, ನಿಳಿ ನೀರಿನ ಬಣ್ಣ, ಅದಕ್ಕೆ ಯಾವ್ದು ಬಣ್ಣ ಇರಲ್ಲ ಅಂಥದ್ದು ನಮ್ಮ ಆಜ್ಞಾ ಚಕ್ರದಲ್ಲಿ ಬರುವಂಥದ್ದು. ಇದು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ ಮತ್ತು ಆಜ್ಞಾ ಚಕ್ರದಲ್ಲಿ ಬರುವಂಥದ್ದು. ಈ ಎಲ್ಲ ಬಣ್ಣಗಳನ್ನು ನೀವು ಗಮನಿಸ್ತಾ ಬನ್ನಿ. ಇದಕ್ಕೆ ಆ ಬಣ್ಣದ ಆ ಜ್ಯೋತಿಗೆ ಒಂದೊಂದು ಹೆಸರಿಟ್ಟಿದ್ದಾರೆ. ನೀವು ಯಾವ ಪರಂಪರೆಯಲ್ಲಿ ಕುಳಿತು ಇವತ್ತು ನಾವು ಕೇಳ್ತಾ ಇದೀವಲ್ಲ, ಪರಂಪರೆಯಲ್ಲಿ ಎಲ್ಲ ನೀವು ಎಲ್ಲಿ ಯೋಗದಲ್ಲಿ ಎಲ್ಲಿನ ತನಕ ಹೋದ್ರೂ ನಿಮಗೆ ಚಕ್ರಗಳ ತನಕ ಹೇಳ್ಕೊಡ್ತಾರೆ. ಚಕ್ರದಿಂದ ಮುಂದಕ್ಕೆ ಯಾರು ಹೇಳ್ಕೊಡಲ್ಲ. ಯಾವ ಯೋಗದಲ್ಲೂ ಚಕ್ರ ಚಕ್ರದಿಂದ ಮುಂದಕ್ಕೆ ನಿಮ್ಗೇನು ಸಿಗೋದಿಲ್ಲ. ಚಕ್ರ ಕುಂಡಲಿನಿ ಶಕ್ತಿ ಬಿಟ್ರೆ ಇಡೀ ಭಾರತದಲ್ಲಿ ಕನ್ಯಾ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲಿ ಹೋದ್ರೂ ಕೂಡ ಅದು ಮಾತ್ರ ಸಿಗುತ್ತೆ. ಆದ್ರೆ ಈ ಗುರು ಪರಂಪರೆಯಲ್ಲಿ ನಮ್ಮ ಏನು ಶ್ರೀಶೈಲ ಪೀಠ ಅಂತ ಕರಿತೀವಿ, ಕೇದಾರ ಪೀಠ ಅಂತ ಕರಿತೀವಿ, ಉಜ್ಜಯಿನಿ ಪೀಠ ಅಂತ ಕರಿತೀವಿ, ಕಾಶಿ ಪೀಠ ಅಂತ ಹೇಳ್ತೀವಲ್ಲ, ಈ ಪೀಠಗಳಲ್ಲಿ ಮುಖ್ಯವಾಗಿ ಎಲ್ಲ ಯೋಗಗಳಿಗೆ ಮೂಲವಾದಂತ ಈ ಬೆಳಕಿನ ಬಗ್ಗೆ, ಆ ನಮ್ಮ ಬ್ರಹ್ಮರಂಧ್ರದಲ್ಲಿ ಬರುವಂತ ಬ್ರಹ್ಮರಂಧ್ರದ ಬಗ್ಗೆ ಎಲ್ಲ ಎಲ್ಲ ಪರಂಪರೆಯಲ್ಲೂ ತಿಳಿಸ್ತಾರೆ. ಆದ್ರೆ ಬ್ರಹ್ಮರಂಧ್ರ ಖಾಲಿ ಇದೆ ಅಂತ ಹೇಳ್ತಾರೆ. ಆ ಬ್ರಹ್ಮರಂಧ್ರದಲ್ಲಿ ಬರುವಂತ ಜ್ಯೋತಿಯನ್ನ ಈ ಪರಂಪರೆಯಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ. ಇದನ್ನ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಚರಲಿಂಗ, ಪ್ರಸಾದಲಿಂಗ, ಮಹಾಲಿಂಗ ಅಂತೇಳಿ ಆ ಜ್ಯೋತಿರ್ಲಿಂಗಗಳು. ಜ್ಯೋತಿರ್ಲಿಂಗ ಅಂತ ನಾವೇನು ಹೊರಗಡೆ ನೋಡ್ತೀವಲ್ಲ, ಶ್ರೀಶೈಲದೊಂದು ಜ್ಯೋತಿರ್ಲಿಂಗ, ಕಾಶಿಯಲ್ಲಿ ಒಂದು ಜ್ಯೋತಿರ್ಲಿಂಗ ಇದೆ, ಕೇದಾರದಲ್ಲಿ ಒಂದು ಜ್ಯೋತಿರ್ಲಿಂಗ ಇದೆ, ಅವೆಲ್ಲ ಜ್ಯೋತಿರ್ಲಿಂಗಗಳು ನಮ್ಮ ಒಳಗಡೆ ಇದ್ದಾವೆ. ಆ ಜ್ಯೋತಿರ್ಲಿಂಗದ ಬೆಳಕು ನಮ್ಮೊಳಗಡೆ ಸದಾ ಬರ್ತಾ ಇರುತ್ತೆ. ಇದನ್ನ ಈ ಒಂದು ಇದು ಜ್ಞಾನ ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಆದಿಶಕ್ತಿ, ಪರಾಶಕ್ತಿ, ಹಾಗೆ ಚಿತ್ ಶಕ್ತಿ ಅಂತ ಕರಿತೀವಿ. ಚಿತ್ ಶಕ್ತಿ ಇರುವಂತದ್ದು ನಮ್ಮ ಮಹಾಲಿಂಗ ಅಂತ ಕರಿತೀವಿ. ಇವುಗಳನ್ನ ನಾವೇನಾದ್ರೂ ಜಾಗೃತಿ ಮಾಡ್ತಾ ಹೋದ್ರೆ ನಮಗೆಲ್ಲವೂ ಕೂಡ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಆ ಮತ್ತೆ ಈ ಬಣ್ಣಗಳನ್ನು ಎಲ್ಲಿ ನೋಡಿದಿರಿ ನೀವು?
ಈ ಐದು ಬಣ್ಣಗಳನ್ನ ಎಲ್ಲಿ ನೋಡಿದೀರಾ? ಪಂಚಪೀಠಗಳು ನೋಡಿ, ಪಂಚಪೀಠಗಳು ಪಂಚಾಚಾರ್ಯರ ಕೈಲಿರುವಂತಹ ಬಣ್ಣಗಳು ಇದೇ ಬಣ್ಣದ ಧ್ವಜಗಳು, ಇದೇ ಬಣ್ಣದ ಧ್ವಜಗಳು. ಹಸಿರು ಬಣ್ಣದ ರಂಭಾಪುರಿ ಪೀಠದ ಜಗದ್ಗುರುಗಳು, ಉಜ್ಜಯಿನಿ ಪೀಠದ ಜಗದ್ಗುರುಗಳು ಕೆಂಪು ಬಣ್ಣದ್ದು, ನೀಲಿ ಬಣ್ಣದ್ದು ಕೇದಾರ ಪೀಠದ ಜಗದ್ಗುರುಗಳು, ಹಾಗೆ ಬಿಳಿಯ ಬಣ್ಣದ್ದು ನಮ್ಮ ಶ್ರೀಶೈಲ ಪೀಠದ ಜಗದ್ಗುರುಗಳು, ಹಾಗೆ ಕಾಶಿಯ ವಿಶ್ವಕರ್ಣರದ್ದು ಹಳದಿ ಬಣ್ಣದ ಧ್ವಜ. ಇವೆಲ್ಲವೂ ಕೂಡ ಸನಾತನ ಕಾಲದಿಂದ ಧ್ವಜವನ್ನ, ಈ ಐದು ಧ್ವಜವನ್ನು ಹಿಡಿದುಕೊಂಡು ನಮ್ಮ ದೇಶದಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡಿ ಏನನ್ನ ಸಾರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವು ಐದು ಶಕ್ತಿಗಳು ನಿಮ್ಮೊಳಗಡೆ ಇದ್ದಾವೆ ಅಂತ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಆದಿಶಕ್ತಿ, ಪರಾಶಕ್ತಿಗಳು ಎಲ್ಲರೊಳಗಡೆ ಇದ್ದಾವೆ. ಆದ್ರೆ ಇವೆಲ್ಲವೂ ಕೂಡ ಸನಾತನ ಕಾಲದಿಂದ ಆ ನಮ್ಮೊಳಗಡೆ ಇರುವಂತ ಶಕ್ತಿಯನ್ನ ಜಾಗೃತಿ ಮಾಡ್ತಾ ಇರುವಂತ ಪೀಠಗಳು ಪಂಚಪೀಠಗಳು. ಇದು ಎಲ್ಲರೊಳಗಡೆ ಇರುವಂತದ್ದು, ಯಾವುದೋ ಒಂದು ಜಾತಿ ಮತ ಪಂಥಕ್ಕೆ ಸೀಮಿತ ಆಗಿರುವಂತದ್ದಲ್ಲ, ಸಂಪೂರ್ಣ ಎಲ್ಲ ಮಾನವ ಜನಾಂಗದಲ್ಲಿ ಇರುವಂತದ್ದು. ಅವ್ರು ಕ್ರಿಶ್ಚಿಯನ್ ಆಗಿರ್ಲಿ, ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಎಲ್ಲರೊಳಗಡೆ ಚಕ್ರ ಇದೆ, ಎಲ್ಲರೊಳಗಡೆ ಜ್ಯೋತಿಗಳಿದೆ. ಆ ಜ್ಯೋತಿಯನ್ನ ಹಚ್ಚಲಿಕ್ಕೆ ಪರಂಪರೆಯಿಂದ ಗುರುಗಳು ಬರ್ಬೇಕಾಗತ್ತೆ. ಆ ಜ್ಯೋತಿಯನ್ನ ಎಲ್ಲರೊಳಗೆ ಹಚ್ಚಿ ಎಲ್ಲರಿಗೂ ಜಾತಿ ಮತ ಭೇದ ಇಲ್ಲದೆ ಹಿಂದಿನ ಹಿಂದಿನ ಕಾಲದಿಂದ ಎಲ್ಲರಿಗೂ ಲಿಂಗ ದೀಕ್ಷೆಯನ್ನು ಕೊಡ್ತಾ ಇದನ್ನು ಮತವನ್ನು ಮಾಡ್ಕೊಂಡು ಬಂದಿರೋದು ಈ ಧ್ಯಾನ ಯೋಗದ ಒಂದು ಈ ಒಂದು ಪರಂಪರೆಯ ವಿಶೇಷತೆ. ಅಷ್ಟು ಮಾತ್ರ ಅಲ್ಲ, ಈ ಬಣ್ಣಗಳಿಗೆ ಅದರದೇ ಆದಂತಹ ಒಂದು ಹೆಸರಿದೆ, ಅದಕ್ಕೆ ಒಂದು ಅರ್ಥಗಳಿದ್ದಾವೆ. ವಿಶ್ವದಲ್ಲಿ ಎಲ್ಲೇ ಹೋಗಿ ಕೇಳಿದ್ರು ನಮ್ಮ ಭಾಷೆ ಬೇರೆ ಬೇರೆ ಇರ್ಬೋದು, ನಂದು ಹಿಂದಿ, ನಿಮ್ಮದು ಕನ್ನಡ, ಇನ್ನೊಬ್ರದ್ದು ಚೈನೀಸ್ ಲ್ಯಾಂಗ್ವೇಜ್ ಇರುತ್ತೆ, ಇನ್ನೊಬ್ರದ್ದು ಮಲಯಾಳಿ ಇರುತ್ತೆ, ನೇಪಾಳಿ ಅಂತ ಭಾಷೆ ಬೇರೆ ಇದ್ರೆ ಬಣ್ಣದ ಭಾಷೆ ಮಾತ್ರ ಇಡೀ ವಿಶ್ವದಲ್ಲಿ ಎಲ್ಲೇ ಹೋದ್ರು ಒಂದೇ ಬರುತ್ತೆ. ಕೆಂಪು ಕೆಂಪದ ಅರ್ಥ ಏನಂದ್ರೆ ಎಲ್ಲರೂ ಒಂದೇ ಅರ್ಥ ಹೇಳ್ತಾರೆ, ಸ್ಟಿಮ್ಯುಲೇಟಿಂಗ್, ವೈಬ್ರೆಂಟ್, ಪ್ಯಾಷನೇಟ್ ಅಂತ ಹೇಳಿ. ಹಸಿರು ಅಂದ್ರೆ ಒಂದೇ ಅರ್ಥ ಇದೆ, ನೀಲಿ ಅಂದ್ರೆ ಒಂದೇ ಅರ್ಥ ಇದೆ, ಬಿಳಿಗೂ ಒಂದೇ ಅರ್ಥ ಇದೆ, ಹಾಗೆ ಹಳದಿಗೂ ಒಂದೇ ಅರ್ಥ ಇದೆ. ಇಡೀ ವಿಶ್ವದಲ್ಲಿ ಬಣ್ಣಗಳು ಒಂದೇ. ಯಾಕೆ? ಎಲ್ಲರೊಳಗಡೆ ಇರೋದು ಇದೇ ಬಣ್ಣಗಳಲ್ವ? ಎಲ್ಲರೊಳಗಡೆ ಇದೇ ಬಣ್ಣ ಇರೋದ್ರಿಂದ ಇಡೀ ಮಾನವ ಮಾನವ ಕುಲದಲ್ಲಿ ಇರುವಂತದ್ದೇ ಎಲ್ಲ ಇದೇ ಬಣ್ಣಗಳಾಗಿರೋದ್ರಿಂದ ಎಲ್ಲರ ಅರ್ಥ ಒಂದೇ ಇದೆ. ಅಷ್ಟು ಮಾತ್ರ ಅಲ್ಲ, ನೀವು ದೊಡ್ಡ ದೊಡ್ಡ ಕಂಪನಿಗಳು ಇವತ್ತೇನು ನೋಡ್ತಿರಲ್ಲ, ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳ ಕೆಲಸ ಮಾಡ್ತಾರೆ ಅಂತ ಹೇಳ್ತಿರಲ್ಲ, ಯಾವ ಕಂಪನಿ ಗೊತ್ತಾ ನಿಮ್ಗೆ ಇದರಲ್ಲಿ ಮೂರರಲ್ಲಿ? ಮೈಕ್ರೋಸಾಫ್ಟ್ ಗೊತ್ತಾ? ಗೂಗಲ್ ಗೊತ್ತಲ್ವಾ? ಗೂಗಲ್ ಎಲ್ಲರಿಗೂ ಗೊತ್ತಲ್ಲ. ಆ ಗೂಗಲ್ ಅಲ್ಲಿ ಯಾವ ಬಣ್ಣ ಬಳಸಿಯಾರ ನೋಡಿ, ಇದು ಯಾವ ಬಣ್ಣ? ನೀಲಿ, ಕೆಂಪು, ಹಳದಿ. ನೀಲಿ, ಕೆಂಪು, ಹಳದಿ. ಇಲ್ಲಿ ಹಸಿರು ಬಣ್ಣ ಇದೆ, ಹಸಿರು ಬಣ್ಣದ ಎಲ್ಲಿದೆ? ಮತ್ತೆ ಹಿನ್ನೆಲೆ ಬ್ಯಾಕ್ಗ್ರೌಂಡ್ ಏನಿದೆ? ವೈಟ್. ಎಷ್ಟಾಯ್ತು ಬಣ್ಣಗಳಿವೆಲ್ಲ? ಈ ಐದೇ ಬಣ್ಣಗಳು ತಾನೇ ಪಂಚಾಚಾರ್ಯರು ಸನಾತನ ಕಾಲದಿಂದ ಎಲ್ಲ ಕಡೆ ಇಟ್ಕೊಂಡ್ ಬಂದಿರುವಂಥದ್ದು. ಅದೇ ಐದು ಬಣ್ಣನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ, ಲೋಗೋ ಮಾಡ್ಬೇಕಂತ ಹೇಳಿದ್ರೆ ಆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವ್ರು ಲೋಗೋ ಮಾಡ್ತಾರೆ. ಆ ಕಂಪನಿ ಅದೇ ಐದು ಬಣ್ಣಗಳನ್ನ ಬಳಸಿದೆ, ಕೇವಲ ಒಂದು ಕಂಪನಿ ಅಲ್ಲ. ಮೈಕ್ರೋಸಾಫ್ಟ್ ನೋಡ್ತಿರಲ್ಲ, ಮೈಕ್ರೋಸಾಫ್ಟ್ದು ಅದೇನೆ. ನೀವೇನು ಕಂಪ್ಯೂಟರ್ ಬಳಸ್ತಿರಲ್ಲ, ಸಾಫ್ಟ್ ನಮ್ಮ ಕಂಪ್ ಆಪರೇಟಿಂಗ್ ಸಿಸ್ಟಮ್ ಏನು ಬರ್ತಲ್ಲ ಮೈಕ್ರೋಸಾಫ್ಟ್, ಅವ್ರು ಬಳಸಿರೋದು ಅದೇನೆ. ಇಬೇ ಅಂತ ಏನ್ ನೋಡ್ತಿರಲ್ಲ, ಅವ್ರು ಬಳಸಿರೋದು ಅದೇನೆ. ಎಲ್ಲರಿಗೂ ಇದೇ ಐದು ಬಣ್ಣ ಬೇಕು. ಕಾರಣ ಏನು ಗೊತ್ತಾ? ಪ್ರಪಂಚದಲ್ಲಿರೋ ಎಲ್ಲ ಜನರನ್ನ ಹಿಡಿದಿಟ್ಕೊಳ್ಬೇಕಾಗಿರುವಂತ ಶಕ್ತಿ ಇರುವಂಥದ್ದು ಇದೇ ಐದು ಬಣ್ಣಗಳಲ್ಲಿ. ಅದಕ್ಕೆ ಇವರ ಜಗದ್ಗುರುಗಳು ಅಂತ ನಾವು ಯಾಕೆ ಕರಿತೀವಿ ಅಂದ್ರೆ, ಜಗತ್ತಿನ ಸಂಪೂರ್ಣ ಜನತೆಯನ್ನ ಅವರೆಲ್ಲರನ್ನೂ ತನ್ನತ್ತ ಸೆಳೆಯುವಂತ ಶಕ್ತಿ ಇರುವಂಥದ್ದು ಇದು ಐದೇ ಬಣ್ಣಗಳಿಂದ. ಈ ಐದು ಬಣ್ಣಗಳು ನಮ್ ಎಲ್ಲರೊಳಗಡೆ ಇದೆ. ಎಲ್ಲರೊಳಗಡೆ ಇರೋದ್ರಿಂದ ಅವೆಲ್ಲವನ್ನ ಜಾಗೃತಿ ಮಾಡ್ತಾ ಬಂದ್ರೆ ಇಡೀ ಮನುಕುಲಕ್ಕಾಗಿರುವಂತ ಸಂ ಒಂದು ಧರ್ಮ. ನಾವು ಜಾತಿ ಮತ ಪಂಥ ಅಲ್ಲ, ಇದು ಧರ್ಮ. ಧರ್ಮ ಅಂದ್ರೆ ಯಾವುದೇ ಜಾತಿ, ಯಾವುದೇ ಮತಕ್ಕೆ, ಯಾವ ಪಂಥಕ್ಕೂ ಸೇರಿದ್ದಲ್ಲ. ಸನಾತನ ಧರ್ಮ ಅಂತ ಏನ್ ಕರಿತೀವಲ್ಲ, ಅದು ಈ ಬಣ್ಣಗಳು. ಹಾಗೆ ಆ ಇಷ್ಟು ವಿಚಾರಗಳನ್ನ ನಾವೇನ್ ಮಾಡ್ತೀವಿ ಧ್ಯಾನದಲ್ಲಿ ನಾಳೆ ಈ ಇದನ್ನ ಅನುಭವದಲ್ಲಿ ತಿಳಿದೀವಿ. ಏನಕ್ಕೆ ಇವಾಗ ನಾವು ತಿಳ್ಕೊಂಡ್ವಲ್ಲ, ಕೇಳಿ ತಿಳ್ಕೊಂಡ್ವಲ್ಲ, ಇದನ್ನ ಅನುಭವದಲ್ಲಿ ಧ್ಯಾನ ಮಾಡ್ತಾ ಆ ಚಕ್ರಗಳನ್ನು ನೋಡುವಂಥದ್ದು, ಆ ಚಕ್ರಗಳಲ್ಲಿರುವಂಥ ಶಕ್ತಿಯನ್ನ ನಾವು ಜಾಗೃತಿ ಮಾಡ್ಕೊಳ್ಳುವಂಥದ್ದು, ನಮ್ಮ ಒಳಗಡೆ ಆ ಶಕ್ತಿಯನ್ನ ಜಾಗೃತಿ ಮಾಡ್ಕೊಳ್ಳುವಂಥದ್ದು. ಈ ಯೋಗ ನಿಮಗೆ ಎಲ್ಲೂ ಸಿಗೋದಂಥದ್ದಲ್ಲ. ಯಾಕಂದ್ರೆ ಯೋಗ ಅಂತ ಹೇಳಿ ನೀವು ಬೇರೆ ಬೇರೆ ಕಡೆ ಹೋದ್ರೆ ಅಲ್ಲಿ ಯೋಗ ಅನ್ನೋದು ಇವತ್ತು ಯೋಗ ಆಸನ ಆ ರೀತಿ ಆಗಿದೆ. ಬೇರೆ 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 ಮತಪಂಥಗಳ ಬೇರೆ ಬೇರೆ ವಿಚಾರಗಳಿದಾವೆ. ಆದ್ರೆ ಮೂಲ ಯೋಗ, ಮೂಲ ಪರಂಪರೆ, ಧರ್ಮಗುರುಗಳ ಧರ್ಮ ಅಂತ ಏನು ಕರಿತೀವಿ, ಯಾವ ಒಂದು ಭೇದ ಭಾವಕ್ಕೂ ಒಳಗಾಗದೆ, ನಮ್ಮ ದೇಶದಲ್ಲಿ ಯಾವುದೇ ಒಂದು ಭೇದ ಭಾವಕ್ಕೆ ಒಳಗಾಗದೆ ಇರುವಂತಹ ಒಂದು ಏಕೈಕ ಧರ್ಮ, ಅಲ್ಲಿ ಬರುವಂತಹ ಒಂದು ವಿಚಾರವನ್ನ ನಾವು ಧ್ಯಾನದಲ್ಲಿ ಕುಳಿತು ಎಲ್ಲರೂ ಕೂಡ ನಾಳೆ ಮಾಡಬಹುದು. ಅದಕ್ಕೆ ತನ್ನದೇ ಆದ ನಿಯಮಗಳಿದ್ದಾವೆ, ನಿಯಮಗಳನ್ನೆಲ್ಲ ಕೂಡ ನಾಳೆ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಆರರಿಂದ ಏಳು ಗಂಟೆಗೆ ಇದೇ ಸಮಯದಲ್ಲಿ ಇಲ್ಲೇ ಇದೇ ಜಾಗದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಧ್ಯಾನ ಇರುತ್ತೆ. ಮಕ್ಕಳಿಗೆ ಆಲ್ರೆಡಿ ಒಂದ್ಸರಿ ಇಂಟ್ರಡಕ್ಷನ್ ಆಗಿದೆ. ಅವರೆಲ್ಲರೂ ಕೂಡ ನಾಳೆ ಬೆಳಗ್ಗೆ ಆರು ಗಂಟೆಗೆ ಬರ್ಬೇಕು. ಇವತ್ತು ಬರ್ಲಿಕ್ಕೆ ಆಗ್ಲಿಲ್ಲ ನಿಮ್ಗೆ ಯಾರಿಗೂ. ಆರು ಗಂಟೆ ಆರರಿಂದ ಏಳು ಧ್ಯಾನ ಇರುತ್ತೆ. ಬೆಳಗ್ಗೆ ಇಲ್ಲೇ ಬಂದು ಆ ಕುಳಿತುಕೊಂಡು ಧ್ಯಾನ ಮಾಡ್ಬೇಕು. ಬರುವಂಥವ್ರು ಆ ಕೆಳಗಡೆ ಕುಳಿತುಕೊಳ್ಳೋಕೆ ಅನುಕೂಲ ಆಗೋ ರೀತಿಯಲ್ಲಿ ಪ್ಯಾಂಟ್ ಶರ್ಟ್ ಅಲ್ಲಿ ಬರೋದು ಬೇಡ, ಪಂಚೆಯಲ್ಲಿ ಬಂದು ಕೆಳಗಡೆ ಕುಳಿತುಕೊಳ್ಳೋ ರೀತಿ ಅನುಕೂಲ ಆಗೋ ರೀತಿಯಲ್ಲಿ ಬರಬೇಕು. ಕಣ್ ಮಂಡಿ ಮಂಡಿ ಆಗದೆ ಇರುವಂಥವ್ರು ಚೇರ್ ಮೇಲೆ ಕೂಡ ಕುಳಿತುಕೊಂಡು ಧ್ಯಾನವನ್ನು ಮಾಡ್ಬೋದು ಅಂತ ಹೇಳ್ತಾ ಇಷ್ಟು ವಿಚಾರಗಳನ್ನ ನಮ್ಮ ಸನ್ನಿಧಿಯವರ ಪಾದಾರವಿಂದಗಳಲ್ಲಿ ಆ ಅರ್ಪಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಈ ಸಂಪೂರ್ಣ ಮಾಹಿತಿಯನ್ನು ಹೇಳಿದಂತ ಎಚ್ ಎನ್ ಚಂದ್ರಶೇಖರ್ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳು.
ಅದು ಇದು ತೆಗೆದು ಮದೇವಣ್ಣ ಮುಗಿಸ್ ಬರ್ರಿ. ಬಂದ್ ಮಾಡು, ಬಂದ್ ಮಾಡಿ, ಬಂದ್. ಮತ್ತೆ ವಿಡಿಯೋ ಹೋಗುತ್ತೆ. ವಿಡಿಯೋ ಕಟ್ಟಕತ್ತೀರಿ. ವಿಡಿಯೋ ಕಟ್ ಮಾಡೋದು. ಹಾ, ಸರಿ ಸರಿ. ಹೆಸರು.